ಹಾಯ್, ಹಲೋ, ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ನಾಗದೋಷ ನಾಗದೋಷ ನಾಗದೋಷ, ಈ ನಾಗದೋಷದ ಹಿನ್ನೆಲೆ ಏನು, ಯಾವ ತರ ನಾಗದೋಷ ಕ್ರಿಯೇಟ್ ಆಗುತ್ತೆ, ಇದರ ಹಿಂದಿರೋ ಲಾಜಿಕ್ ಏನು, ಯಾಕೆ ಇಷ್ಟುವರೆಗೆ ಪರಿಹಾರನೇ ಆಗ್ತಾ ಇಲ್ಲ, ಯಾವ ತರ ನಾವು ಪರಿಹಾರ ಮಾಡ್ಕೊಳ್ಬೋದು, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲಿ ಸಣ್ಣ ವಿಜ್ಞಾಪನೆ, ನವೆಂಬರ್ ತಿಂಗಳ ಇಪ್ಪತ್ತ ನಾಲ್ಕನೇ ತಾರೀಕಿನಿಂದ ನಾವೊಂದು ಕ್ಲಾಸ್ ಅನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ಕ್ಲಾಸ್ ಬಂದು ಜ್ಯೋತಿಷ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಬೇಸಿಕ್ ಟು ಅಡ್ವಾನ್ಸ್ ವರೆಗೆ ಈ ಒಂದೇ ಕ್ಲಾಸ್ ಅಲ್ಲಿ ನೀವು ಕಲಿಬಹುದು. ಪ್ರಿಡಿಕ್ಷನ್ ಮಾಡುವಷ್ಟರ ಮಟ್ಟಿಗೆ ನಿಮ್ಮನ್ನ ತಂದು ನಿಲ್ಲಿಸುವಂತ ಕೆಲಸವನ್ನ ನಾವಂತೂ ಮಾಡಿಯೇ ಮಾಡ್ತೇವೆ. ವಿದಿನ್ ಒನ್ ಮಿನಿಟ್ ಅಲ್ಲಿ ಪ್ರಿಡಿಕ್ಷನ್ ಮಾಡುವಂತ ಒಂದು ಟೆಕ್ನಿಕ್ಸ್ ಇರ್ತದೆ. ಏನಿದೆ ಆ ಟೆಕ್ನಿಕ್ ಅನ್ನ ದಯವಿಟ್ಟು ಬಂದು ಕಲೀಲಿಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ಜ್ಯೋತಿಷ ಕಲ್ತಿದ್ದೀರಾ ಅವರಿಗೂ ಫೇವರಬಲ್ ಆಗುತ್ತೆ, ಜ್ಯೋತಿಷದಲ್ಲಿ ಆಸಕ್ತಿ ಇದೆ ಅವರಿಗೂ ಫೇವರಬಲ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ನಮ್ ಜೊತೆ ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಡೀಟೇಲ್ ಅನ್ನ ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ನಂಬರ್ ಅನ್ನ ಕೊಟ್ಟಿರ್ತೇವೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಜಾತಕದಲ್ಲಿ ವಿಶೇಷವಾಗಿ ನಾಗದೋಷ ಅಂತ ಏನಿರುತ್ತೆ ಅದು ರಾಹುವಿನ ಮುಖಾಂತರ ಉಂಟಾಗುತ್ತೆ. ಈ ರಾಹು ಬಂದು ಛಾಯಾಗ್ರಹ, ಯಾವುದೇ ಕಾರಣಕ್ಕೂ ಅದರ ಅಸ್ತಿತ್ವ ಇಲ್ಲ. ಬಟ್ ಈ ಒಂದು ಕಲಿಯುಗದಲ್ಲಿ ರಾಹುವಿನ ಪ್ರಭಾವವನ್ನ ಅಲ್ಲಗಳೆಯುವಂತಿಲ್ಲ. ಬಹಳ ದೊಡ್ಡ ಮಟ್ಟದಲ್ಲಿ ರಾಹು ಪ್ರಭಾವ ಬೀರ್ತಾನೆ. ಹೇಳ್ಬೇಕಾದ್ರೆ ಎಲ್ಲಾ ಗ್ರಹಗಳಿಗಿಂತಲೂ ಹೆಚ್ಚಾಗಿ ರಾಹು ತನ್ನ ಪ್ರಭಾವವನ್ನ ಈ ಕಲಿಯುಗದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬೀರ್ತಾನೆ ಸರ್. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ ನೋಡಿ, ಒಬ್ಬ ವ್ಯಕ್ತಿ ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾನೆ, ಕೋರ್ಟು ಕಚೇರಿ ಅನುಭವಿಸ್ತಾ ಇದ್ದಾನೆ, ಅವನಿಗೆ ಸಮಸ್ಯೆ ಆಗ್ತಾ ಉಂಟು, ಮೇ ಬಿ ನಾಗದೋಷದ ಒಂದು ಇಂಪ್ಯಾಕ್ಟ್ ಅಲ್ಲಿದೆ ಅಂತ ಅರ್ಥ. ಒಬ್ಬ ವ್ಯಕ್ತಿ ಕೋಟ್ಯಾಧೀಶನಾಗಿದ್ದಾನೆ, ರಾತೋರಾತ್ರಿ ಕೋಟ್ಯಾಧೀಶನಾಗಿದ್ದಾನೆ ಅಂದಾಗ ಅಲ್ಲಿ ಕೂಡ ರಾಹುವಿನ ಪ್ರಭಾವ ಉಂಟು ಅಂತ ಅರ್ಥ. ಅದು ಪಾಸಿಟಿವ್ ಎನರ್ಜಿ. ಹಾಗಾದ್ರೆ ರಾತೋರಾತ್ರಿ ನಿಮ್ಮನ್ನ ಕೋಟ್ಯಾಧೀಶನನ್ನಾಗಿ ಮಾಡ್ಬೇಕು, ಲಕ್ಷಾಧೀಶನನ್ನಾಗಿ ಮಾಡ್ಬೇಕಂದ್ರೆ ರಾಹು ಕೆಲಸ ಮಾಡ್ಲೇಬೇಕು. ನಿಮ್ಮನ್ನ ಟೋಟಲಿ ಬರ್ಬಾದ್ ಮಾಡ್ಬೇಕು, ಭಿಕ್ಷುಕನನ್ನಾಗಿ ಮಾಡ್ಬೇಕಂದ್ರೆ ಕೂಡ ಅದು ರಾಹುವಿನ ಪ್ರಭಾವ. ಅಥವಾ ಇದು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ರಾಹು ಯಾವತ್ತು ಮಿಡಲ್ ಕ್ಲಾಸ್ ಅಲ್ಲಿ ಇರುವುದಿಲ್ಲ. ಏನೇ ಇದ್ರು ಕೂಡ ಯಾವತ್ತು ನಿಮ್ಮನ್ನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾನೆ, ಇಲ್ಲಾಂದ್ರೆ ಕೆಳಗೆ ಹಾಕಿ ತುಳಿಲಿಕ್ಕೆ ಪ್ರಯತ್ನ ಅಂತೂ ಮಾಡಿಯೇ ಮಾಡ್ತಾನೆ. ಹಾಗಾದ್ರೆ ಈ ದೋಷ ಯಾಕೆ ನಿರ್ಮಾಣ ಆಗುತ್ತೆ ಅಲ್ವಾ? ಈಗ ಎನ್ಸ್ಕೊಳ್ಳಿ, ಜಾತಕದಲ್ಲಿ ಏನಾಗುತ್ತೆ, ರಾಹುವಿಗೆ ಒಳ್ಳೆ ಫಲಗಳನ್ನು ಎಲ್ಲಿ ಹೇಳಿದ್ದಾರೆ? ನಿಮ್ಮ ಜಾತಕದಲ್ಲಿ ರಾಹು ಮಹಾರಾಜ ಮೂರನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆಯಲ್ಲಿರುವಾಗ ಆತ ಒಳ್ಳೆ ಫಲ ಕೊಡ್ತಾನೆ ಅಂತ ಒಂದು ಇಂಡಿಕೇಶನ್ ಕ್ಲಾಸಿಕಲ್ ಟೆಕ್ಸ್ಟ್ ಅಲ್ಲಿ ಇದನ್ನೇ ಬರ್ದಿದ್ದಾರೆ ಸರ್. ಈ ಭಾವ ಏನಿದೆ ಇದು ಮೂರು ಆರು ಹತ್ತು ಅನ್ನೋದು ಉಪಚಯ ಸ್ಥಾನ ಅಂತ ಕರಿತೇವೆ. ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ರಾಹು ಮಹಾರಾಜಲ್ಲಿ ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಒಳ್ಳೆ ರಿಸಲ್ಟ್ ಅನ್ನ, ಪಾಸಿಟಿವಿಟಿಯನ್ನ ಕೊಡ್ತಾ ಹೋಗ್ತಾನೆ. ಬೇರೆ ಆತ ಎಲ್ಲೇ ಇದ್ರು ಕೂಡ ಈ ಭಾವ ಬಿಟ್ಟು, ಉಪಚಯ ಸ್ಥಾನ ಬಿಟ್ಟು ಬೇರೆ ಎಲ್ಲೇ ಇದ್ರು ಕೂಡ ಆತ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಕೊಡುವಂತ ಸಾಧ್ಯ ಸಾಧ್ಯತೆಗಳು ತೀರಾ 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 ಕಡಿಮೆ ಸರ್. ಅಥವಾ ಅಲ್ಲಿ ಫ್ರಾಡ್ ಅನ್ನ ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್. ಇನ್ನೊಂದು ವಿಷಯ ಏನಂದ್ರೆ, ನಿಮ್ಮ ಜಾತಕವನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ರಾಹು ಮಹಾರಾಜ ಯಾರ ನಕ್ಷತ್ರದಲ್ಲಿದ್ದಾನೆ, ಯಾವ ಪ್ಲಾನೆಟ್ಸ್ ನ ನಕ್ಷತ್ರದಲ್ಲಿದ್ದಾನೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ನಿಮ್ಮ ಜಾತಕದಲ್ಲಿ ರಾಹು ಮಹಾರಾಜ ಆತ ಧನಾಧಿಪತಿಯ ನಕ್ಷತ್ರದಲ್ಲಿದ್ದಾನೆ ಅಂತ ಇಟ್ಟುಕೊಳ್ಳೋಣ. ಅವಾಗ ಹಣಕಾಸಿನ ವಿಚಾರದಲ್ಲಿ ಫ್ರಾಡ್ ಅನ್ನ ನೋಡ್ಬೇಕಾಗಿ ನೋಡ್ಬೇಕಾಗದಂತ ಅನಿವಾರ್ಯತೆ, ಹಣಕಾಸಿನ ವಿಚಾರದಲ್ಲಿ ವೇರಿಯೇಷನ್ ಬರುವಂತದ್ದು, ತೊಂದರೆಗಳಾಗುವಂತದ್ದು, ಸಾಲ ಸೋಲಗಳಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದೇ ರೀತಿ ರಾಹು ಮಹಾರಾಜ ಎಲ್ಲ ಒಂದ್ ಕಡೆ ಫೋರ್ತ್ ಲಾರ್ಡ್, ನಾಲ್ಕನೇ ಮನೆ ಅಧಿಪತಿ ಅಂದ್ರೆ ಸುಖಾಧಿಪತಿಯ ನಕ್ಷತ್ರದಲ್ಲಿ ಬಂದ ಅಂತ ಇಟ್ಟುಕೊಳ್ಳೋಣ. ಆವಾಗ ನಿಮ್ಗೆ ಭೂಮಿ ವಿಚಾರದಲ್ಲಿ ಸಮಸ್ಯೆ, ತಾಯಿಗೆ ಸಮಸ್ಯೆ, ಅಥವಾ ಅದರಲ್ಲಿ ಮೋಸ, ಭೂಮಿ ವಿಚಾರದಲ್ಲಿ ಮೋಸ, ಇವುಗಳನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬಂದೇ ಬರುತ್ತೆ ಸರ್. ಅದಕ್ಕೋಸ್ಕರ ಅದನ್ನು ನೋಡ್ಕೊಳ್ಬೇಕು. ರಾಹು ಯಾವ ನಕ್ಷತ್ರದಲ್ಲಿದ್ದಾನೆ, ಆ ನಕ್ಷತ್ರಾಧಿಪತಿ ಆಕ್ಚುಲಿ ನಿಮ್ಮ ಜಾತಕದಲ್ಲಿ ಯಾರು, ಯಾವ ಭಾವವನ್ನ ಆತ ಇಂಡಿಕೇಟ್ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಆ ಭಾವಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಸಮಸ್ಯೆಗಳನ್ನ ನಾವು ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬಂದೇ ಬರುತ್ತೆ ಸರ್. ಆಕ್ಚುಲಿ ನಾಗದೋಷ ಅಂತ ಏನುಂಟು ಅದು ಹೇಗೆ ಕ್ರಿಯೇಟ್ ಆಗುತ್ತೆ? ಈಗ ಎನ್ಸ್ಕೊಳ್ಳಿ, ನಿಮ್ಗೆ ಮದುವೆ ಆಗಿಲ್ಲ ನಾಗದೋಷ, ಮಕ್ಕಳಾಗ್ಲಿಲ್ಲ ನಾಗದೋಷ, ದುಡ್ಡಿನ ಸಮಸ್ಯೆ ನಾಗದೋಷ, ರಿಲೇಶನ್ಶಿಪ್ ಸರಿ ಇಲ್ಲ ನಾಗದೋಷ, ಕೋರ್ಟ್ ಕಚೇರಿ ಬಂತು ನಾಗದೋಷ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ನಾಗದೋಷ, ಎಮರ್ಜೆನ್ಸಿ ಕ್ರಿಯೇಟ್ ಆಯ್ತು ನಾಗದೋಷ, ಎಲ್ಲದರಲ್ಲೂ ಕೂಡ ನಾಗದೋಷ. ಈ ನಾಗದೋಷ ನಾಗದೋಷ ನಾಗದೋಷವನ್ನು ಇಟ್ಟುಕೊಂಡು ಇವತ್ತು ಏನಾಗಿದೆ ಅಂದ್ರೆ, ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪರಿಹಾರ ಮಾಡ್ಕೊಳ್ಳಿಕ್ಕೆ ಹೋಗುವವರಿಗೆ ಅಲ್ಲಿ ಕಾಲ್ ಹಾಕ್ಲಿಕ್ಕೆ ಜಾಗ ಇಲ್ಲ. ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಒಂದು ಒಳ್ಳೆ ರೀತಿಯಲ್ಲಿ ದೇವರ ದರ್ಶನ ಮಾಡಿ ಬರೋಣ ಅಂದಾಗ ಕೂಡ ನಿಮ್ಗೆ ಅದು ಅವಕಾಶಗಳು ತೀರಾ ಕಡಿಮೆ. ಯಾಕಂದ್ರೆ ಅಷ್ಟು ರಶ್ ಇರುತ್ತೆ, ಅಷ್ಟು ರಶ್ ಅಲ್ಲಿ ಹೋಗಿ ನೀವು ಪ್ರಾರ್ಥನೆ ಮಾಡ್ಕೊಂಡು ಬರ್ಬೇಕಾಗುತ್ತೆ. ಇದೊಂದು ಪರಿಸ್ಥಿತಿ ಆಲ್ಮೋಸ್ಟ್ ಅಲ್ಲಿ ನಿರ್ಮಾಣ ಆಗಿರುವಂತದ್ದು. ಯಾಕೆ ಎಲ್ಲರಿಗೂ ಕೂಡ ನಾಗದೋಷನೇ? ಹಾಗಾದ್ರೆ ಯಾಕೆ ಬಂತು ಸರ್ ಎಲ್ರಿಗೂ ನಾಗದೋಷ? ಏನೋ ಎಲ್ರು ಎಲ್ರು ಕೂಡ ಅಂತ ಸಮಸ್ಯೆಯನ್ನು ಕ್ರಿಯೇಟ್ ಮಾಡಿ ಬಂದಿದ್ದಾರೆ, ಮೇ ಬಿ ಇರ್ಬೋದು ಅಲ್ವಾ, ಅವರ ಕರ್ಮದ ಫಲ. ಹಾಗಾದ್ರೆ ಈ ನಾಗದೋಷ ಹೇಗೆ ಕ್ರಿಯೇಟ್ ಆಗುತ್ತೆ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ರಾಹು ಗ್ರಹ ಅಂತ ಏನಿದೆ, ಈ ರಾಹು ಏನಿದ್ದಾನೆ, ಇವನ್ಗೆ ಸಪೋರ್ಟರ್ ಆಗಿ ಕೆಲಸ ಮಾಡುವಂತಹ ಇನ್ನೊಂದು ಪ್ಲಾನೆಟ್ಸ್ ಇದೆ, ಅದು ಬಂದು ಮೆರ್ಕುರಿ, ಬುಧ. ಬುಧ ಬಂದು ಬುದ್ಧಿಯ ಗ್ರಹ, ಬುದ್ಧಿಕಾರಕ ಆತ, ಜ್ಞಾನಕಾರಕ ಆತ, ಆತ ಕಮ್ಯುನಿಕೇಶನ್ ಆತ, ಮಾತುಗಾರಿಕೆ ಆತ, ಬಂದು ಬಿಸ್ನೆಸ್ ಆತ, ಓವರ್ ಆಲ್ ರಿಲೇಶನ್ಶಿಪ್ ಆತ. ಯಾರು? ಬುಧ. ಹಾಗಾದ್ರೆ ಯಾವಾಗ ಜಾತಕದಲ್ಲಿ ಬುಧ ಚೆನ್ನಾಗಿದ್ದಾನೆ, ಯಾವುದೇ ಒಂದು ರೂಪದಲ್ಲಿ ಆತ ಉಚ್ಚನಾಗಿದ್ದಾನೆ, ಸ್ಥಾನ ಬಲ ಇದೆ, ಚೇಷ್ಟಾ ಬಲ ಇದೆ, ದಿಗ್ಬಲ ಇದೆ, ಯಾವುದೇ ಒಂದು ಬಲ, ಅಥವಾ ಭದ್ರಾಯೋಗದಲ್ಲಿದ್ದಾನೆ ಬುಧ, ಆವಾಗ ನಿಮ್ಗೆ ರಾಹುವಿನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು ಅಲ್ಲಿಂದಲೇ ದೂರ ಆಗುತ್ತೆ. ರಾಹು ನಿಮ್ಗೆ ತುಂಬಾ ಸತಾಯಿಸುವಂತ ಸಾಧ್ಯತೆಗಳು ಇರುವುದಿಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ. ಯಾಕೆ ಬುಧ ಬಂದು ಬುದ್ಧಿಯ ಗ್ರಹ ಅಂತ ಹೇಳಿದ್ದೇನೆ. ಹಾಗಾದ್ರೆ ಯಾವುದೇ ಒಂದು ಕೆಲಸ ಕಾರ್ಯವನ್ನ ನೀವು ಅವಸರ ಮಾಡದೆ, ತುಂಬಾನೇ ಅರ್ಜೆಂಟಿಗೆ ಒಳಗಾಗದೆ, ಆತುರತೆಗೆ ಒಳಗಾಗದೆ, ಆ ಕೆಲಸವನ್ನ ನೀವು ಬಹಳ ಶಿಸ್ತುಬದ್ಧವಾಗಿ, ಆನಂತರ ಪೇಪರ್ ವರ್ಕ್ ಮಾಡಿಕೊಂಡು, ಬುದ್ಧಿಯನ್ನ ಉಪಯೋಗ ಮಾಡಿಕೊಂಡು ನೀವು ಮಾಡ್ತೀರಿ ಅಂದಾಗ ಅಲ್ಲಿ ರಾಹುವಿನ ಎಂಟ್ರಿ ಆಗುದಿಲ್ಲ ಸರ್. ಇದು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇದೇ ಇರುವುದು ಅಲ್ಲಿನ ಲಾಜಿಕ್. ತುಂಬಾ ಜನ ಏನ್ ಮಾಡ್ತಾರೆ, ಹಿಂದೆ ಮುಂದೆ ಆಲೋಚನೆ ಇಲ್ಲದೇನೆ, ಪೇಪರ್ ವರ್ಕ್ ಮಾಡದೇನೆ, ಅದ್ರ ಬಗ್ಗೆ ಮಂಥ, ಆ ಒಂದು ಕೆಲಸದ ಬಗ್ಗೆ ಮಂಥನ ಮಾಡದೇನೆ, ಚಿಂತೆ ಮಾಡದೇನೆ ಏನ್ ಮಾಡ್ತಾರೆ, ಆ ಕೆಲಸಕ್ಕೆ ದುಡುಕು ಬಿಡ್ತಾರೆ. ಅವಾಗ ರಾಹು ಮೇ ಬಿ ಸಮಸ್ಯೆ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಸಣ್ಣ ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ಸರ್, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ನೀವು ಗೆದ್ದು ಬಿಡ್ತೀರಾ. ಒಂದು ಗಂಡ ಹೆಂಡತಿ ತುಂಬಾ ಚೆನ್ನಾಗಿದ್ದಾರೆ ಅಂತ ಇಟ್ಕೊಳ್ಳೋಣ, ಸಂಸಾರ ತುಂಬಾ ಚೆನ್ನಾಗಿದೆ, ಗಂಡ ಹೆಂಡತಿ ಚೆನ್ನಾಗಿದ್ದಾರೆ, ಏನೂ ಸಮಸ್ಯೆ ಇಲ್ಲ, ಎಲ್ಲ ಓಕೆ, ಪರವಾಗಿಲ್ಲ. ಪಕ್ಕದ ಮನೆಯಲ್ಲಿ ಯಾರೋ ಬಂದ್ಬಿಟ್ರು ಸರ್, ಈಗ ಅದು ಲೇಡಿ ಇರ್ಬೋದು, ಜೆಂಟ್ಸ್ ಇರ್ಬೋದು, ಯಾರೋ ರಾಹು ಬಂದು ಆಕರ್ಷಣೆ. ಹಾಗಾದ್ರೆ ನೀವು ಅವರ ಆಕರ್ಷಣೆಗೆ ಒಳಗಾಗ್ಬಿಟ್ರಿ. ಈಗ ಗಂಡ ಹೆಂಡತಿ ಚೆನ್ನಾಗಿದ್ದೀರಿ, ಬಟ್ ಪಕ್ಕದ ಮನೇಲಿ ಯಾರೋ ಬಂದ್ಬಿಟ್ರು, ಅವರ ಆಕರ್ಷಣೆಗೆ ಒಳಗಾದ್ರಿ, ಅಥವಾ ಆಫೀಸಲ್ಲಿ ಯಾರ್ದೋ ಆಕರ್ಷಣೆಗೆ ಒಳಗಾಗ್ಬಿಟ್ರಿ, ಅವ್ರ ಜೊತೆ ಎಕ್ಸ್ಟ್ರಾ ಮೆರಿಟಲ್ಸ್ ಬಂದ್ಬಿಡ್ತಿ ಈಗ, ಪ್ರೀತಿ ಪ್ರೇಮ ಅದು ಇದು ಎಲ್ಲ ಬಂದ್ಬಿಡ್ತಿ ಈಗ. ಅವಾಗ ಏನಾಯ್ತು ಹೇಳಿ? ಅವಾಗ ನಿಮ್ಮ ಸಂಸಾರದಲ್ಲಿ ರಾಹುವಿನ ಎಂಟ್ರಿ ಆಯ್ತು. ಈಗ ಸಂಸಾರದ ಮೆಲ್ಲ ರಾಹುವಿನ ಒಂದು ಆಗಮನ ಆಯ್ತು. ಈಗ ನಿಮ್ಮ ಸಂಸಾರ ಬರ್ಬಾದಾಗುದ್ರಲ್ಲಿ ಯಾರು ಕೂಡ ತಡೆಯುವ ಹಾಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರ್ಬಾದೆ. ಯಾಕೆ ಸರ್ ಮಾಡ್ಕೊಳ್ಳಿಕ್ಕೆ ಹೋದದ್ದು ಅಲ್ವಾ? ಬೇಕಿತ್ತ ಒಂದು ಮದುವೆ ಆಗಿದೆ ತಾನೆ, ಅದನ್ನೇ ನೀವು ಕಂಟ್ರೋಲ್ ಮಾಡ್ಬೇಕು ತಾನೆ ಇದ್ದದ್ರಲ್ಲಿ ಅಲ್ವಾ? ಇಲ್ಲದನ್ನ ಹೋಗಿ ಅಲ್ವಾ, ಯಾರೋ ಅಪರಿಚಿತರು ಬಂದ್ರು, ಅವರ ಆಕರ್ಷಣೆಗೊಳಗಾದ್ರಿ ಅಲ್ವಾ, ರಾಹುವನ್ನ ಆಕ್ಟಿವೇಟ್ ಮಾಡ್ಕೊಂಡ್ರಿ. ರಾಹು ಈಗ ಏನ್ ಮಾಡ್ತಾನೆ, ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ. ರಾಹು ಅಂದ್ರೆ ಏನ್ ಗೊತ್ತಾ ಸರ್, ವಿಶೇಷವಾಗಿ ಗೊಜಲ್ ಗೊಜಲ್ ಆಗಿರುತ್ತಲ್ವ, ಅದೆಲ್ಲ ರಿಲೇಟೆಡ್ ಟು ರಾಹು. ಗೊಜಲ್ ಗೊಜಲ್ ಆಗಿರುವಂತದ್ದು, ಗೊಜಲ್ ಗೊಜಲ್ ಮಾಡಿಸುವಂತದ್ದೇ ರಾಹು ಎಲ್ಲಾ ರೀತಿಯಲ್ಲಿ ಕೂಡ. ಅದಕ್ಕೆ ಹೇಳುದು, ಆತ ಹೇಳ್ತಾನೆ ಶಿಸ್ತುಬದ್ಧವಾಗಿ ಹೋಗಿ ಅಂತ. ಆವಾಗ ರಾಹು ಅಂತ ಪ್ರಾಬ್ಲಮ್ ಕ್ರಿಯೇಟ್ ಮಾಡಲ್ಲ. ಅದಕ್ಕೆ ಬುಧನನ್ನ ಉಪಯೋಗ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಒಂದು ಫೈನಾನ್ಸ್ ರಿಲೇಟೆಡ್ ಯಾರೋ ಕೆಲಸ ಮಾಡ್ತಾ ಇದ್ರ ಅಂತ ಇಟ್ಕೊಳ್ಳೋಣ, ಅವ್ರು ಪೇಪರ್ ವರ್ಕ್ ಮಾಡಿನೇ ಮಾಡ್ತಾರೆ ಆಲ್ಮೋಸ್ಟ್. ಒಂದು ವೇಳೆ ಎನ್ಸ್ಕೊಳ್ಳಿ, ಯಾರೋ ಸಂಬಂಧಿಕರು ಬಂದ್ರು, ಯಾರೋ ಸ್ನೇಹಿತರು ಬಂದ್ರು, ಕ್ಲೋಸ್ ಫ್ರೆಂಡ್ಸ್ ಬಂದ್ರು, ನಿಮ್ಮ ಹತ್ರ ಫೈನಾನ್ಸ್ ಕೇಳಿಬಿಟ್ರು, ದುಡ್ಡು ಕೇಳಿಬಿಟ್ರು, ಅವಾಗ ನೀವು ಯಾವುದೇ ಪೇಪರ್ ವರ್ಕ್ ಇಲ್ಲದೆ, ಯಾವುದೇ ರೀತಿಯ ಒಂದು ಗ್ಯಾರಂಟರ್ ಇಲ್ಲದೆ ನೀವು ದುಡ್ಡು ಅವ್ರಿಗೆ ಕೊಟ್ಟು ಬಿಟ್ರೆ, ಯಾಕಂದ್ರೆ ನಿಮ್ಮ ಸ್ಟೇಟಸ್ ಅನ್ನ ನಿಮ್ಗೆ ಕಾಪಾಡ್ಕೊಳ್ಬೇಕು. ಈಗ ಹೋದವ್ರು ಹೊರಟೋಗ್ಬಿಟ್ರು, ಈಗ ಏನಾಯ್ತು ಸರ್, ಮತ್ತೆ ರಾಹುವಿನ ಎಂಟ್ರಿ ಆಯ್ತು. ಈಗ ಅಥವಾ ಅವರ ಹಿಂದೆ ತಿರುಗಿ ಹಣಕ್ಕೆ ಬೇಕಾಗಿ, ಅಥವಾ ನೀವು ಕೋರ್ಟ್ ಕಚೇರಿಗೆ ಅಲಿದಾಡುವಂತೆ ಮಾಡ್ತಾನೆ, ಅಥವಾ ನಿಮ್ಗೆ ನಿಮ್ಮ ಬಿಸ್ನೆಸ್ ಅನ್ನ ಕಂಗಾಲ್ ಮಾಡಿ ಬಿಡ್ತಾನೆ ರಾಹು ಮಹಾರಾಜ. ಯಾಕಂದ್ರೆ ನೀವು ರಾಹುವನ್ನ ಎಂಟ್ರಿ ಮಾಡ್ಕೊಂಡ್ರಿ, ಯಾವುದೇ ರೀತಿಯ ಮುಂದಾಲೋಚನೆ ಇಲ್ಲದೆ, ಯಾವುದೇ ರೀತಿಯ ಬುದ್ಧಿಯನ್ನ ಯೂಸ್ ಮಾಡದೆ ಯಾರಿಗೋ ದುಡ್ಡು ಕೊಟ್ಟು ನಿಮ್ಮ ಸಮಸ್ಯೆಯನ್ನ ನೀವೇ ಮೈ ಮೇಲೆ ಎಳ್ಕೊಂಡ್ರಿ ಅಂತ ಒಂದು ಇಂಡಿಕೇಶನ್. ಹಾಗಾದ್ರೆ ಪರಿಹಾರಾರ್ಥವಾಗಿ ನಾನು ಹೇಳ್ಬೇಕಾದ್ರೆ, ರಾಹುವನ್ನ ಚೆನ್ನಾಗಿಟ್ಕೊಳ್ಬೇಕಾದ್ರೆ ಮೊದಲು ಬುಧನನ್ನ ಚೆನ್ನಾಗಿಟ್ಕೊಳ್ಳಿ, ಮರ್ಕ್ಯುರಿಯನ್ನ ಚೆನ್ನಾಗಿಟ್ಕೊಳ್ಳಿ, ತುಂಬಾ ಜ್ಞಾನ ಗಳಿಸಿ, ತುಂಬಾ ಓದ್ಲಿಕ್ಕೆ ಪ್ರಯತ್ನ ಮಾಡಿ, ಮಕ್ಕಳಿಗೆ ಸಹಾಯ ಮಾಡಿ, ಸಣ್ಣ ಮಕ್ಕಳಿಗೆ ಸಹಾಯ ಮಾಡಿ, ಬುಧವಾರ ದಿವಸ ಸಣ್ಣ ಮಕ್ಕಳಿಗೆ ಚಾಕ್ಲೇಟ್ ಅನ್ನ ಕೊಡಿ. ಇದ್ರ ಮುಖಾಂತರ ಏನಾಗುತ್ತೆ, ಬುಧ ಬಲ ಪಡ್ಕೊಂಡ್ ಬಿಡ್ತಾನೆ. ಬುಧ ಬಲ ಪಡ್ಕೊಂಡಾಗ ಬುದ್ಧಿ ಕೆಲಸ ಮಾಡುತ್ತೆ. ಬುದ್ಧಿ ಕೆಲಸ ಮಾಡಿದಾಗ ನೀವು ಎಲ್ಲಾ ಕೆಲಸ ಕಾರ್ಯಗಳನ್ನ ಮುಂದಾಲೋಚನೆ ಇಟ್ಟುಕೊಂಡು ಹೋಗ್ತೀರಾ. ಅವಾಗ ಏನಾಗುತ್ತೆ, ನಿಮ್ಗೆ ರಾಹುವಿನಿಂದ ಬರ್ತಕ್ಕಂಥ ಸಮಸ್ಯೆಗಳಿಂದ ಮುಕ್ತಿ ದೊರೆಯುತ್ತೆ, ಏನು ಸಮಸ್ಯೆ ಆಗಲ್ಲ, ದೇವರಾಣೆಗೂ ಆಗಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಓಕೆ, ಆಯ್ತು. ಈಗ ಈಗ ಕೆಲವೊಂದು ಬಾರಿ ಏನಾಗುತ್ತೆ ಸರ್, ಏನೋ ಕರ್ಮ ಮಾಡಿ ಬಂದಿದ್ದೇವೆ ಸರ್, ಬಟ್ ಇಲ್ಲೆಲ್ಲ ಸರಿ ಇದ್ದೇವೆ, ಅದು ಕರ್ಮ ಮಾಡಿ ಬಂದಿದ್ದೇವೆ, ರಾಹು ತೊಂದರೆ ಕೊಡ್ತಾ ಇದ್ದಾನೆ ಅಲ್ವಾ. ಕೆಲವರೆಲ್ಲ ಏನ್ ಮಾಡ್ತಾರೆ, ಆ ರಾಹು ಮಹಾರಾಜ ಅಂದ್ರೆ ಸರ್ಪ, ಓಕೆ, ನಾಗದೇವರು ಸರ್ಪ. ಹಾಗಾದ್ರೆ ಕೆಲವು ಸರ್ಪವನ್ನು ಹೊಡೆದಿರ್ತಾರೆ, ಅವ್ರಿಗೆ ಪ್ರಾಬ್ಲಮ್ ಆಗಿರುತ್ತೆ ಯಾವುದೇ ಒಂದು ರೂಪದಲ್ಲಿ. ಹಿಂದಿನ ಜನ್ಮದಲ್ಲಿನೇ ಹೊಡೆದಿರ್ ಬಂದಿರ್ಬೋದು, ಈ ಜನ್ಮದಲ್ಲಿ ಕೂಡ ಹೊಡೆದಿರ್ಬೋದು, ಅವ್ರಿಗೆ ಗೊತ್ತಿಲ್ಲ ಏನ್ ಮಾಡ್ತಾರಂತ. ಇದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ಸರ್. ಜಾತಕದಲ್ಲಿ ನೋಡ್ಕೊಳ್ಳಿ, ರಾಹುಗೆ ಕುಜನ ಸಂಯೋಗ ಬಂತು, ಅಂತ ಇಟ್ಟುಕೊಳ್ಳೋಣ, ಅಥವಾ ರಾಹುವನ್ನ ಕುಜ ನೋಡ್ತಾ ಇದ್ದಾನೆ, ಅದೇ ರೀತಿ ಅಲ್ಲಿಗೆ ಶನಿಯ ಸಂಪರ್ಕ ಕೂಡ ಬಂತು, ಆವಾಗ ಸರ್ಪವನ್ನ ಹೊಡೆದು ಕೊಂದಿದ್ದೀರಿ ಅಂತ ಅರ್ಥ. ಆವಾಗ ನಿಮ್ಗೆ ಸರ್ಪ ಸಂಸ್ಕಾರ ಮಾಡ್ಬೇಕಾದಂತ ಅನಿವಾರ್ಯತೆ. ಈಗ ಅದು ಸರ್ಪ ಸಂಸ್ಕಾರ ಮಾಡಿ ಕೆಲವರಿಗೆ ಅದು ಒಳ್ಳೇದಾಗ್ಬೋದು ಕೆಟ್ಟದಾಗ್ಬೋದು ಗೊತ್ತಿಲ್ಲ ನನ್ಗೆ, ಬಟ್ ಮಾಡ್ಕೊಳ್ಬೇಕು ಇದು ಪಕ್ಕ ಅಲ್ವಾ? ಯಾಕಂದ್ರೆ ನಿಮ್ಮ ಸಮಸ್ಯೆ ಅಥವಾ ನೀವು ಆ ತರ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ರೆ ಅದು ಸೊಲ್ಯೂಷನ್ ಆಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ಬೋದು. ನಾನೊಂದು ಅಂತ ವ್ಯಕ್ತಿಯನ್ನ ನೋಡಿದ್ದೇನೆ, ಅವರು ಕೋಟ್ಯಾಧೀಶನೇ, ಏನು ತೊಂದರೆ ಇಲ್ಲ, ಒಳ್ಳೆ ಅವ್ರಿಗೆ ಜಾಗ ಇದೆ, ಭೂಮಿ ಇದೆ, ಎಕರೆಗಟ್ಲೆ ಎಲ್ಲ ಇದೆ, ತೋಟ ಇದೆ, ಎಲ್ಲ ಇದೆ. ಆದರೆ ಆ ವ್ಯಕ್ತಿಗೆ ಕಡಿಮೆ ಅಂದ್ರೂ ಕೂಡ ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ಸಾಲ ಇದೆ. ಎಷ್ಟು? Seventy five to eighty crore ಅವ್ರಿಗೆ ಲೋನ್ ಇದೆ, ಸಾಲ ಇದೆ, ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಉಂಟು. ಆ ನಂತರ ಕಾಂಪ್ರಮೈಸ್ ಮಾಡ್ಕೊಂಡೆಲ್ಲ ಇಟ್ಟು ಬಿಟ್ಟಿದ್ದಾರೆ, ಬ್ಯಾಂಕ್ ಇಂದ ಲೆಟರ್ ಬರ್ತಾನೆ ಇರ್ತದೆ, ತೊಂದ್ರೆ ತೊಂದ್ರೆನೆ. ಹಾ, ಆದ್ರೆ ಎಂಗೇಜ್ ಅವ್ರಿಗೆ ಪ್ರಾಪರ್ಟಿ ಉಂಟು, ಪ್ರಾಪರ್ಟಿ ಮಾರಿ ಹೋಗ್ತಾ ಇಲ್ಲ. ಚಿಂತೆಯನ್ನ ಅನುಭವಿಸ್ಲೇಬೇಕು, ಪ್ರಾಬ್ಲಮ್ ಅನ್ನ ಅನುಭವಿಸ್ಲೇಬೇಕು. ಅವರ ಜಾತಕ ನೋಡಿದಾಗ ಎರಡನೇ ಮನೆಯಲ್ಲಿ ಕುಜ ಮತ್ತೆ ರಾಹುವಿನ ಸಂಯೋಗ, ಶನಿಯ ಇಂಪ್ಯಾಕ್ಟ್. ಹಾಗಾದ್ರೆ ಕುಟುಂಬದಲ್ಲಿ ಏನು ಸರ್ಪವನ್ನ ಕೊಂದಿರ್ತಾರೆ ಅಂತ ಆಯ್ತು. ಕೇಳಿದೆ ಅವ್ರಿಗೆ ಡೈರೆಕ್ಟ್ ಆಗಿ, ಅವ್ರು ಹೇಳಿದ್ರು ನಮ್ಗೆ ಜಮೀನಿದೆ ಸರ್, ಅಲ್ಲಿ ಹೊಲ ಇದೆ, ಆ ಹೊಲದಲ್ಲಿ ಸರ್ಪಗಳು ಬರ್ತವೆ, ನಮ್ಮ ತಂದೆ ಅದನ್ನ ತುಂಡು ತುಂಡು ಮಾಡಿ ಬಿಸಾಡಿದ್ದಾರೆ. ಆ, ಈಗ ಅನುಭವಿಸಿ ಅಲ್ವಾ, ಅನುಭವಿಸ್ಬೇಕೀಗ. ತಂದೆಗೆ ಇದ್ರಲ್ಲೆಲ್ಲ ಆಸಕ್ತಿ ಇಲ್ಲ, ಮಗ ಅನುಭವಿಸ್ತಾ ಇದ್ದಾನೆ, ಇದು ಪರಿಸ್ಥಿತಿ. ಅರ್ಥ ಆಯ್ತಾ ನಿಮ್ಗೆ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಸೊ ಇದು ಕೂಡ ಒಂದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಯಾವಾಗ ನೀವು ನಾಗದೇವರಿಗೆ ತೊಂದರೆ ಕೊಟ್ಟಾಗ, ನಾಗನಿಗೆ ಸಮಸ್ಯೆ ಕ್ರಿಯೇಟ್ ಮಾಡಿದಾಗ, ಅಥವಾ ಅದಕ್ಕೆ ಹೊಡೆದಾಗ, ಅಥವಾ ಯಾವುದೇ ಒಂದು ರೂಪದಲ್ಲಿ ಅದಕ್ಕೆ ಸಮಸ್ಯೆ ಕ್ರಿಯೇಟ್ ಮಾಡಿದಾಗ ಮೇ ಬಿ ಮುಂದೆ ಹೋಗಿ ನಮ್ಗೆ ಅನುಭವಿಸಬೇಕಾದಂತ ಅನಿವಾರ್ಯತೆ ಅಥವಾ ನಮ್ಮ ಮುಂದಿನ ಪೀಳಿಗೆಗೆ ಅನುಭವಿಸಬೇಕಾದ ಅನಿವಾರ್ಯತೆ ಖಂಡಿತ ಬರ್ಬೋದು ಸರ್. ಈಗ ನೋಡಿ, ಅವರು ಕೋರ್ಟ್ ಕಚೇರಿ ಅದು ಇದು ಪೊಲೀಸ್ ಪೊಲೀಸ್ ಸ್ಟೇಷನ್ ಎಲ್ಲ ಆದ್ರೂ ಕೂಡ ಆ ವಿಶೇಷವಾಗಿ ಈ ಆ ಫೈನಾನ್ಸ್ ರಿಲೇಟೆಡ್ ಮತ್ತೆ ಬ್ಯಾಂಕ್ ರಿಲೇಟೆಡ್ ಒದ್ದಾಡ್ತಾ ಇದ್ದಾರೆ, ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಇದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ಸರ್. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಜಾತಕದಲ್ಲಿ ನೋಡ್ಕೊಳ್ಬೇಕು ಸರ್, ರಾಹು ಮಿಥುನ ರಾಶಿಯಲ್ಲಿ ಆರಿದ್ರ ನಕ್ಷತ್ರದಲ್ಲಿ ಇರ್ತಾನೆ, ತುಲಾ ರಾಶಿಯಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಇರ್ತಾನೆ, ಆನಂತರ ನಿಮ್ಮ ಕುಂಭ ರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಇರ್ತಾನೆ. ಈ ಮೂರು ರಾಶಿಗಳು ಕೂಡ ವಾಯುತತ್ವದ ರಾಶಿಗಳು, ಮೈಂಡಿಗೆ ತುಂಬಾನೇ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ರಾಶಿಗಳು. ಆನಂತರ ನಿಮ್ಮ ಇಚ್ಛೆಗಳನ್ನ ಪೂರೈಕೆ ಮಾಡುವಂತ ರಾಶಿಗಳು. ಇದನ್ನ ಕಾಮದ ರಾಶಿಗಳು ಅಂತ ಕರೀತಾರೆ. ಅಂದ್ರೆ ಕಾಮ ಕಾಮದ ರಾಶಿಗಳು ಅಂದ್ರೆ ನಿಮ್ಮ ಇಷ್ಟ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವಂತದ್ದು, ಕಾಮನೆಗಳನ್ನ ಪ್ರಚೋದಿಸುವಂತದ್ದು ಅಂತ ರಾಶಿಗಳು. ಹಾಗಾದ್ರೆ ಕಾಮನೆಗಳು ಈಡೇರ್ಬೇಕು, ಇಚ್ಛೆಗಳು ಈಡೇರ್ಬೇಕಾದ್ರೆ ರಾಹು ಕೆಲಸ ಮಾಡ್ಲೇಬೇಕು ಸರ್, ಶನಿ ಕೆಲಸ ಮಾಡ್ಲೇಬೇಕು ಸರ್. ರಾಹು ಮತ್ತೆ, ಯಾಕಂದ್ರೆ ಹನ್ನೊಂದನೇ ಮನೆ ಅಧಿಪತಿ ರಾಹು ಮತ್ತೆ ಶನಿ ಇಬ್ರು ಆಗಿರ್ತಾರೆ. ಹನ್ನೊಂದನೇ ಮನೆ ಜಾತಕದ ಹನ್ನೊಂದನೇ ಮನೆ ಕುಂಭರಾಶಿ ಬರುತ್ತೆ, ಅದರ ಆಧಿಪತ್ಯ ರಾಹು ಮತ್ತೆ ಶನಿಗೆ ಇರ್ತದೆ. ಕುಂಭರಾಶಿ ಬಂದು ನಿಮ್ಮ ಇಚ್ಛೆಗಳನ್ನ ಪೂರೈಕೆ ಮಾಡುವಂತದ್ದು, ಮತ್ತೆ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರುವಂತದ್ದು ಈಡೇರಿಸುವಂತದ್ದು, ಆನಂತರ ನಿಮ್ಮ ಲಾಭ ಸ್ಥಾನ, ಅದು ಲಾಭ ಬರುವಂತ. ಹಾಗಾದ್ರೆ ಇದು ಲಾಭ ಬರಬೇಕು, ಇಷ್ಟಾರ್ಥ ಪೂರೈಕೆ ಆಗ್ಬೇಕಾದ್ರೆ ರಾಹು ಕೆಲಸ ಮಾಡದೆ ಯಾವ್ದು ಕೂಡ ಆಗಲ್ಲ ಸರ್. ಅದಕ್ಕೋಸ್ಕರನೇ ನಿಮ್ಗೆ ಏನಾಗುತ್ತೆ, ಕೆಲವೊಂದು ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆಗುತ್ತೆ, ಆ ಕೆಲಸ ಕಾರ್ಯಗಳು ನಡೀಲಿಕ್ಕೇನೆ ಬಿಡುದಿಲ್ಲ. ಆವಾಗ ಎನ್ಸ್ಕೊಳ್ಳಿ, ಎಲ್ಲೋ ಒಂದ್ ಕಡೆ ನಾಗದೇವರಿಗೆ ಸಂಬಂಧಪಟ್ಟಂತಹ ಸಮಸ್ಯೆ, ನಮ್ಮನ್ನ ಕಾಡ್ತಾ ಇದೆ. ಅದಕ್ಕೋಸ್ಕರ ನಾವೇನು ಇಷ್ಟಪಟ್ಟಿದ್ದೇವೆ ಅದು ಮ್ಯಾನಿಫೆಸ್ಟೇಷನ್ ಆಗ್ತಾ ಇಲ್ಲ, ತೊಂದರೆ ಆಗ್ತಾ ಉಂಟು ಅಂತ ನೀವು ಅನ್ಸ್ಕೊಳ್ಬೇಕು. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇದು ಮೂರು ರಾಶಿಗಳು ಕೂಡ ಬಹಳ ವಿಶೇಷವಾಗಿರುವಂತದ್ದು. ರಾಹುವಿನ ನಕ್ಷತ್ರದಲ್ಲಿರುವಂತಹ ರಾಶಿಗಳು ಅಷ್ಟು ಸುಲಭ ಅಂತೂ ಖಂಡಿತ ಅಲ್ಲ. ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ಗೂ ಕೂಡ ಆ ರಾಶಿಗಳು ತುಂಬಾ ಚೆನ್ನಾಗಿರ್ಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಬುದ್ಧಿಯನ್ನ ಯೂಸ್ ಮಾಡ್ಕೊಂಡು ಕೆಲಸ ಮಾಡ್ಬೇಕಾಗುತ್ತೆ. ಗೊತ್ತಾಯ್ತು ಈಗ. ಹಾಗಾದ್ರೆ ಈಗ ನೆಕ್ಸ್ಟ್ ಬಂದ್ಮೇಲೆ ಪರಿಹಾರ ಏನಪ್ಪಾ ಮಾಡ್ಬೋದು? ಸರ್ ನಾನು ತುಂಬಾ ಪರಿಹಾರ ಮಾಡಿದೆ, ಸರ್ಪ ಸಂಸ್ಕಾರ ಮಾಡಿದೆ, ಅದು ಮಾಡಿದೆ, ಎಲ್ಲ ಮಾಡಿದೆ, ಬಟ್ ಪರಿಹಾರ ಆಗ್ತಾ ಇಲ್ಲ ಸರ್, ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು? ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಳ್ಳಿ, ರಾಹುವಿನ ಒಂದು ಇಂಪ್ಯಾಕ್ಟ್ ಏನಿದೆ ನಮ್ಮ ಸಹಸ್ರಾರ ಚಕ್ರದಲ್ಲಿ, ಈ ಪಾರ್ಟ್ ಅಲ್ಲಿ ರಾಹುವಿನ ಇಂಪ್ಯಾಕ್ಟ್ ಇದೆ. ಮೂಲಾಧಾರ ಚಕ್ರದಲ್ಲಿ ಕೇತುವಿನ ಇಂಪ್ಯಾಕ್ಟ್ ಇದೆ. ಅದರ ಮಧ್ಯೆ ಎಲ್ಲಾ ಗ್ರಹಗಳಿರ್ತವೆ, ಏಳು ಗ್ರಹಗಳು, ಉಳಿದ ಏಳು ಗ್ರಹಗಳು ಕೂಡ ಅದರ ಮಧ್ಯದಲ್ಲಿ ಚಕ್ರದಲ್ಲಿ ಇರ್ತವೆ. ಓಕೆ, ಇಲ್ಲೇನಾಗುತ್ತೆ, ರಾಹು ಮಹಾರಾಜ ಏನ್ ಮಾಡ್ತಾನೆ, ಬಹಳ ವಿಶೇಷ ನಿಮ್ಗೆ ಥಾಟ್ಸ್ ಅನ್ನ ಜನರೇಟ್ ಮಾಡ್ತಾನೆ. ಓಕೆ, ಇಲ್ಲಿ ಇದ್ದುಕೊಂಡು ರಾಹು ಮಹಾರಾಜ ಏನ್ ಮಾಡ್ತಾನೆ, ಥಾಟ್ಸ್ ಜನರೇಟ್ ಮಾಡ್ತಾನೆ ಬಹಳ ವಿಶೇಷವಾಗಿ. ಆ ಥಾಟ್ಸ್ ಅಲ್ಲಿ ಒಳ್ಳೇದು ಇರ್ತದೆ, ಕೆಟ್ಟದು ಕೂಡ ಇರ್ತದೆ. ಈಗ ಒಳ್ಳೆ ಥಾಟ್ಸ್ ಅನ್ನ ಇಟ್ಟುಕೊಂಡು ನೀವು ಮನನ ಮಾಡ್ಕೊಂಡು ಅದನ್ನ ಎಲ್ಲೋ ಒಂದ್ ಕಡೆ ಪ್ರತಿದಿನ ಮನನ ಮಾಡ್ತಾ ಇದ್ದೀರಿ ಅಂದಾಗ ಆ ಒಳ್ಳೆತನ ನಿಮ್ಮ ಮುಂದೆ ಬರುತ್ತೆ, ಅದು ಮ್ಯಾನಿಫೆಸ್ಟೇಷನ್ ಒಳಗಾಗುತ್ತೆ. ಅದೇ ರೀತಿ ಕೆಟ್ಟ ಥಾಟ್ಸ್ ಅನ್ನ ಇಟ್ಕೊಂಡು ಕೆಟ್ಟದಾಗಿ ಮನನ ಮಾಡ್ಲಿಕ್ಕೆ ಹೋದ್ರೆ ಮತ್ತೆ ಕೆಟ್ಟತನನೇ ನಿಮ್ಮ ಎದುರು ಬರುತ್ತೆ, ಅದೇ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಅದರಿಂದ ಸಮಸ್ಯೆ ಕೂಡ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಹಾಗಾದ್ರೆ ಇದನ್ನ ಮಾಡುವುದು ಯಾರು? ಮನನ ಮಾಡುವಂತ ಕೆಲಸ ಯಾರು ಮಾಡ್ತಾರೆ? ಬೇಕು ಬೇಡ, ಮಾಡ್ಬೇಕು ಮಾಡ್ಬಾರ್ದು, ಮುಂದುವರ್ಸ್ಕೊಂಡು ಹೋಗ್ಬೇಕು ಹೋಗ್ಬಾರ್ದು, ಇದನ್ನ ಮಾಡುವಂತ ಪ್ಲಾನೆಟ್ಸ್ ಒಂದು ಬುಧ. ಅದಕ್ಕೆ ಹೇಳಿದ್ರು ನಾನು, ಬುಧನನ್ನ ಮೊದಲು ಸರಿಯಾಗಿ ಇಟ್ಕೊಳ್ಳಿ, ಆವಾಗ ನೀವು ಗೆದ್ದು ಬಿಡ್ತೀರಾ, ಏನು ತೊಂದರೆ ಆಗಲ್ಲ. ಹಾಗಾದ್ರೆ ಇಲ್ಲಿ ಇನ್ನೊಂದು ವಿಚಾರ ಉಂಟು, ಭಗವಂತ ನಮ್ಗೊಂದು ಪರಿಹಾರವನ್ನ ಬೈ ಡಿಫಾಲ್ಟ್ ಆಗಿ ಕೊಟ್ಟಿದ್ದಾನೆ. ಸೊ ಅದು ಒಂದು ಉಂಟು ಅಂತ ಆದಾಗ ರಾಹುವಿನಿಂದ ಒಂದಷ್ಟು ಸಮಸ್ಯೆಗಳನ್ನು ಆಲ್ರೆಡಿ ನಾವು ನಿವಾರಣೆ ಮಾಡ್ಕೊಂಡಿದ್ದೇವೆ, ಆಲ್ಮೋಸ್ಟ್ ನಿವಾರಣೆ ಮಾಡ್ಕೊಂಡಿದ್ದೇವೆ, ಗೊತ್ತೇ ಇಲ್ಲದಂತೆ. ಒಂದು ವೇಳೆ ಇಲ್ಲ ಅಂದ್ರೆ ಹುಚ್ಚರಾಗಿ ಬಿಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಈಗ ಏನಾಗುತ್ತೆ ಗೊತ್ತಾ, ಕ್ಲಾಸಿಕ್ ಟೆಕ್ಸ್ಟ್ ಟೆಕ್ಸ್ಟ್ ಅಲ್ಲಿ ಏನ್ ಹೇಳಿದ್ದಾರೆ, ರಾಹುವಿನ ಸಮಸ್ಯೆ ಇದ್ದಾಗ, ನಾಗದೋಷ ಇದ್ದಾಗ ಗಂಗಾ ಸ್ನಾನ ಮಾಡ್ಲಿಕ್ಕೆ ಹೇಳಿದ್ದಾರೆ. ಗಂಗಾ ಸ್ನಾನ ಮಾಡಿದಾಗ, ಆ ಪವಿತ್ರ ಗಂಗಾ ಸ್ನಾನ ಮಾಡಿದಾಗ ಈ ಪಾರ್ಟ್ ಅಲ್ಲಿ ಇರುವಂತ ರಾಹು ಶಾಂತನಾಗ್ಬಿಡ್ತಾರೆ. ಅದಕ್ಕೋಸ್ಕರ ಹೇಳಿದ್ದಾರೆ ಗಂಗಾ ಸ್ನಾನ ಮಾಡಿ ಅಂತ. ಮತ್ತೊಂದು ವಿಚಾರ ಏನ್ ಗೊತ್ತಾ, ನೀವ್ ಯಾವಾಗ ತೀರ್ಥ ತಗೊಳ್ತೀರಾ, ತೀರ್ಥ ತೀರ್ಥ ತಗೊಂಡು ನೀವೇನ್ ಮಾಡ್ತೀರಾ, ನೀವು ನಾವು ಎಲ್ಲರೂ ಕೂಡ ಏನ್ ಮಾಡ್ತೇವೆ, ತೀರ್ಥವನ್ನ ಸೇವನೆ ಮಾಡ್ತೇವೆ, ಹೀಗೆ ಹಚ್ಕೊಳ್ತೇವೆ. ಯಾಕೆ? ಯಾಕಂದ್ರೆ ರಾಹು ಇದ್ದಾನೆ, ಆತ ಕೂಲ್ ಆಗ್ಬೇಕಲ್ಲಿ, ಕಾಮ್ ಆಗ್ಬೇಕಾತ, ಅದಕ್ಕೋಸ್ಕರ ಇಲ್ಲಿ ತೀರ್ಥವನ್ನ ಹಚ್ಕೊಳ್ತೇವೆ. ಯಾಕೆ ಎದೆಗೆ ಹಚ್ಕೊಳ್ಳಲ್ಲ, ಯಾಕೆ ಬೆನ್ನಿಗೆ ಹಚ್ಕೊಳ್ಳಲ್ಲ, ಯಾಕೆ ಡೈರೆಕ್ಟ್ ಆಗಿ ಇಲ್ಲಿಗೆ ಹಚ್ಕೊಳ್ತೇವೆ? ಸೊ ಇದು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ರಾಹು ಆಲ್ಮೋಸ್ಟ್ ಕಂಟ್ರೋಲ್ ಆಗ್ಬಿಡ್ತಾನೆ. ಆನಂತರ ನೀವು ದೇವಸ್ಥಾನಕ್ಕೆ ಹಣ್ಣುಕಾಯಿ ಮಾಡ್ಕೊಳ್ಳಿ ಮಾಡ್ಲಿಕ್ಕೆ ಹೋಗ್ತೀರಾ, ಒಂದಷ್ಟು ಬಾಳೆಹಣ್ಣು ಮತ್ತೆ ತೆಂಗಿನಕಾಯಿ ಇಟ್ಕೊಂಡು ಹೋಗ್ತೀವಿ. ಈ ತೆಂಗಿನಕಾಯಿ ಬಂದು ರಿಲೇಟೆಡ್ ಟು ರಾಹು, ಬಾಳೆಹಣ್ಣು ಬಂದು ರಿಲೇಟೆಡ್ ಟು ಕೇತು. ಈ ರಾಹು ಮತ್ತೆ ಕೇತುವನ್ನ ಸ್ಯಾಟಿಸ್ಫೈಡ್ ಮಾಡಿ ಬರ್ತೀರಾ, ನೀವು ದೇವಸ್ಥಾನಕ್ಕೆ ಹೋಗಿ ಅದನ್ನ ಒಡೆದು ತರ್ತೀರಾ. ಅಂದಾಗ ಏನಾಯ್ತು, ರಾಹು ಮತ್ತೆ ಕೇತು ಶಾಂತರಾಗ್ಬಿಟ್ರು. ಅದಕ್ಕೋಸ್ಕರ ರಾಹು ಮತ್ತೆ ಕೇತುವಿನ ಸಮಸ್ಯೆಗಳು ಬರುದು ಕಡಿಮೆ ಆಗುತ್ತೆ, ತೊಂದರೆ ಇಲ್ಲ. ಇದೆಲ್ಲ ಬೈ ಡಿಫಾಲ್ಟ್ ಆಗಿ ಭಗವಂತ ನಮ್ಗೆ ಕೊಟ್ಟಿರುವಂತದ್ದು, ಹಿರಿಯರು ಮಾಡಿಕೊಂಡು ಬಂದಿರುವಂತದ್ದು. ಈಗ ಹಣ್ಣುಕಾಯಿ ಮಾಡಿಸುವುದ್ರ ಹಿಂದಿನ ಉದ್ದೇಶ ಶಾಸ್ತ್ರ ಪ್ರಕಾರ ಬೇರೆನೇ ಇರ್ಬೋದು, ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಬಟ್ ನಮ್ಮ ಆಸ್ಟ್ರಾಲಜಿಕಲಿ ನಾನು ಹೇಳುದಾದ್ರೆ ಈ ಒಂದು ತೆಂಗಿನಕಾಯಿ ಮತ್ತೆ ಬಾಳೆಹಣ್ಣು ಏನಿದೆ ಅದು ರಿಲೇಟೆಡ್ ಟು ರಾಹು ಮತ್ತೆ ಕೇತು. ಅದಕ್ಕೋಸ್ಕರ ನೀವು ಅದನ್ನ ಹೊಡ್ಕೊಂಡು ಬಂತೀರ ಬರ್ತೀರಾ, ಅದು ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟೆ ಕೊಡ್ತದೆ, ತೊಂದರೆ ಇಲ್ಲ. ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು ಮನೆಯಲ್ಲಿ, ಹಿಂದಿನ ಕಾಲದಲ್ಲಿ ಇಂಡಿವಿಜುವಲ್ ಮನೆ ಇರುವಾಗೆಲ್ಲ ಏನ್ ಮಾಡ್ತಾ ಇದ್ರು, ಹೊರಗಡೆ ಒಂದು ನಾಯಿ, ಒಳಗಡೆ ಒಂದು ಬೆಕ್ಕು. ಹೊರಗಡೆ ನಾಯಿಯನ್ನು ಸಾಕ್ತಾ ಇದ್ರು, ಒಳಗಡೆ ಬೆಕ್ಕನ್ನ ಸಾಕ್ತಾ ಇದ್ರು. ಬೆಕ್ಕು ಇಲಿ ಹಿಡಿದು ತಿಂತಾ ಇತ್ತು, ನಾಯಿ ನಿಮ್ಮ ಮನೆಯನ್ನ ಕಾವಲ್ ಕಾವಲ್ ಕಾಯ್ತಾ ಇತ್ತು. ಈ ನಾಯಿ ಅಂದ್ರೆ ನಾಯಿ ಅಂದ್ರೆ ರಿಲೇಟೆಡ್ ಟು ಕೇತು, ಕೇತು ಮಹಾರಾಜ.
ಅದೇ ಬೆಕ್ಕು ಅಂದ್ರೇನು? ಅದು ರಿಲೇಟೆಡ್ ಟು ರಾಹು ಮಹಾರಾಜ. ಓಕೆ, ಹಾಗಾದ್ರೆ ಒಳಗಡೆಯಿಂದ ರಾಹು, ಹೊರಗಡೆಯಿಂದ ಕೇತು, ಇಬ್ರು ಕೂಡ ಸ್ಯಾಟಿಸ್ಫೈಡ್. ಆವಾಗ ರಾಹು ಮತ್ತೆ ಕೇತುವಿನ ಇಂಪ್ಯಾಕ್ಟ್ ಹಿಂದಿನ ಕಾಲದಲ್ಲಿ ತುಂಬಾ ಜನಕ್ಕೆ ಬಂದಿಲ್ಲ. ಈ ಈ ಒಂದು ಇದ್ರಲ್ಲಿ ಏನಾಗುತ್ತೆ, ಈ ಫ್ಲಾಟ್ ಸಿಸ್ಟಮ್ ಬಂದು ಯಾರಿಗೂ ಕೂಡ ಬೆಕ್ಕು ಅಥವಾ ನಾಯಿಯನ್ನ ಸಾಕುವುದು ಸ್ವಲ್ಪ ಮಟ್ಟಿಗೆ ಕಷ್ಟನೇ. ಸಾಕುವವರು ಇದ್ದಾರೆ, ಇಲ್ಲ ಅಂತೇನಿಲ್ಲ, ಅದು ಕಷ್ಟನೇ. ಅದಕ್ಕೆ ಯಾವಾಗ ಕೇತುವಿನಿಂದ ಸಮಸ್ಯೆ ಬಂತು ಅವಾಗೆಲ್ಲ ಮೂಕ ಪ್ರಾಣಿಗಳಿಗೆ ಫೀಡ್ ಮಾಡಿಸಿ ಅಂತ ಅಥವಾ ನಾಯಿಗೆ ಫೀಡ್ ಮಾಡಿಸಿ ಅಂತ ಹೇಳ್ತಾರೆ. ರಾಹುಗೆ ಸಮಸ್ಯೆ ಬಂತು, ನಾಗದೇವರಿಗೆ ಅಭಿಷೇಕ ಮಾಡಿಸಿ ಅಂತ ಹೇಳ್ತಾರೆ. ಖಂಡಿತ ನೀವು ಮಾಡ್ಬೋದು, ಏನು ಸಮಸ್ಯೆ ಅಲ್ಲ. ಓಕೆ, ಈಗ ಮತ್ತೆ ಬಂದ್ಬೇಡ. ಇಲ್ಲಿ ಏನಾಗುತ್ತೆ, ನಾನು ಹೇಳಿದ ಈ ಪಾರ್ಟ್ ಅಲ್ಲಿ ರಾಹುವಿನ ಇಂಪ್ಯಾಕ್ಟ್ ಇದೆ. ಬೆಳಿಗ್ಗೆ ಎದ್ದು ನಾವು ಸ್ನಾನ ಮಾಡ್ತೀವಿ ಸರ್, ಸ್ನಾನ ಮಾಡಿದಾಗ ಇಲ್ಲಿ ನೀರ್ ಹಾಕೊಳ್ತೀವಲ್ಲ, ರಾಹು ಶಾಂತನಾಗ್ಬಿಡ್ತಾನೆ. ಸೊ ಇದು ಭಗವಂತ ನಮ್ಗೆ ಬೈ ಡಿಫಾಲ್ಟ್ ಆಗಿ ಕೊಟ್ಟಿರುವಂತಹ ಒಂದು ರೆಮಿಡಿ ಅಂತ ಹೇಳ್ತೇನೆ. ಗೊತ್ತೇ ಇಲ್ಲ, ನಮ್ ಗೊತ್ತೇ ಇಲ್ಲ ಅಂತ ರಾಹು ಶಾಂತನಾಗ್ಬಿಡ್ತಾನೆ. ಅದಕ್ಕೋಸ್ಕರ ತುಂಬಾ ದೊಡ್ಡ ಮಟ್ಟಿಗೆ ಸಮಸ್ಯೆ ಆಗ್ಬೇಕು, ಹುಚ್ಚರಂತೆ ಆಗ್ಬೇಕು, ಅದನ್ನ ಆತ ಅಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದಾನೆ ಅಂತ ಇಂಡಿಕೇಶನ್. ಅಂದ್ರೆ ಯಾವಾಗ ನೀರ್ ಹಾಕೊಳ್ತೀರಾ, ಚಂದ್ರನನ್ನ ಮೇಲ್ಗಡೆಯಿಂದ ಹಾಕೊಳ್ತೀರಾ, ಅವಾಗ ಮೇ ಬಿ ಶನಿ ರಾಹು ಮಹಾರಾಜ ಕಂಟ್ರೋಲ್ ಆಗ್ಬಿಡ್ತಾನೆ. ಅದಕ್ಕೆ ನಾನು ಹೇಳ್ತೀನಿ, ಸ್ನಾನ ಮಾಡುವಾಗ ಶವರ್ ಇದೆ, ಶವರ್ನ ಕೆಳಗೆ ಒಂದಷ್ಟು ಹೊತ್ತು ನಿಂತುಕೊಂಡು ಮೇ ಬಿ ಸಾಧ್ಯ ಆದ್ರೆ ಆ ದೇವರ ಮಂತ್ರವನ್ನು ಚಾಂಟ್ ಮಾಡ್ಕೊಂಡೇ ಇಲ್ಲಿಗೆ ನೀರನ್ನ ಹಾಕೊಳ್ಬೋದು, ತೊಂದ್ರೆ ಇಲ್ಲ. ಮಗ್ಗಲ್ಲಿ ತೆಗೆದು ಹಾಕುದಾದ್ರೂ ಕೂಡ ದೇವರ ಮಂತ್ರ ಚಾಂಟ್ ಮಾಡ್ಕೊಂಡೆ ನೀರನ್ನ ಹಾಕೊಳ್ಬೋದು. ಆವಾಗ ರಾಹು ಒಂದಷ್ಟರ ಮಟ್ಟಿಗೆ ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡಿ ಮಾಡಿ ಮಾಡ್ತಾನೆ, ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟೆ ಕೊಡ್ತಾನೆ ಸರ್, ನೋ ಡೌಟ್. ಓಕೆನಾ? ಸೊ ಇದು ಸಣ್ಣ ರೆಮಿಡಿ ಅಂತ ಹೇಳ್ತೇನೆ. ರೆಮಿಡಿ ತನ್ನ ಕೆಲಸ ಮಾಡಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನೂ ಬೇಕಾದ್ರೆ ನಿಮ್ಗೆ ನೀವು ಆ ನೀರಿಗೆ ಸ್ವಲ್ಪ ಹಾಲನ್ನ ಹಾಕಿ ಸ್ನಾನ ಮಾಡುವಂತದ್ದು, ಅಥವಾ ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಕೂಡ ರಾಹು ಮಹಾರಾಜನ ಒಂದಷ್ಟು ದೋಷಗಳು ಅಲ್ಲಿಂದಲೇ ನಿವಾರಣೆ ಆಗ್ತವೆ. ನಿಮ್ಗೆ ಗೊತ್ತಿರ್ಬೇಕು, ಪೂಜಾ ಸಮಯದಲ್ಲಿ ಪೂಜಾ ಸಮಯದಲ್ಲಿ ನಾವೇನ್ ಮಾಡ್ತೇವೆ, ಪೂಜಾ ಸಮಯದಲ್ಲಿ ಗಂಡಸರು ಏನ್ ಮಾಡ್ತಾರೆ, ಅಥವಾ ಇಲ್ಲಿ ಆ ಮುಂಡಾಸ್ ಕಟ್ಕೊಂಡಿರ್ತಾರೆ, ಅಥವಾ ಟೊಪ್ಪಿ ಇಟ್ಕೊಂಡಿರ್ತಾರೆ, ಅಥವಾ ಕೆಲವರು ರುಮಾಲ್ ಹಾಕೊಳ್ತಾರೆ, ಯಾವುದೋ ಒಂದು ರೂಪದಲ್ಲಿ. ಹೆಂಗಸರು ಏನ್ ಮಾಡ್ತಾರೆ, ಸೆರಗನ್ನ ಈ ತರ ಹಾಕೊಂಡಿರ್ತಾರೆ. ಯಾಕೆ ಈ ತರ ಹಾಕೊಂಡಿರ್ತಾರೆ ಅಂದ್ರೆ ತಲೆಗೆ ಹಾಕೊಂಡಿರ್ತಾರೆ. ಯಾಕೆ? ಪೂಜಾ ಸಮಯದಲ್ಲಿ ರಾಹು ಯಾವುದೇ ಕಾರಣಕ್ಕೂ ಆಕ್ಟಿವೇಟ್ ಆಗ್ಬಾರ್ದು, ಯಾವುದೇ ದುರ್ಘಟನೆ ಘಟಿಸಬಾರ್ದು. ಅದಕ್ಕೋಸ್ಕರ ರಾಹುವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಬೇಕಾಗಿ ಏನ್ ಮಾಡ್ತಾರೆ, ಮುಂಡಾಸ್ ಕಟ್ಕೊಂಡಿರ್ತಾರೆ. ಹಿಂದಿನ ಕಾಲದಲ್ಲಿ ಎಲ್ಲರೂ ಮುಂಡಾಸ್ ಕಟ್ಕೊಳ್ತಾ ಇದ್ರು. ಆನಂತರ ಹೆಂಗಸರು ಏನ್ ಮಾಡ್ತಾ ಇದ್ರು, ಸೆರಗನ್ನ ಹೀಗೆ ಈ ತರ ಹಾಕೊಳ್ತಾ ಇದ್ರು ಅಲ್ವಾ. ಯಾರ್ದೇ ಯಾರೇ ಬಂದ್ರು ಕೂಡ ಅವ್ರ ಎದುರಿಗೆ ಹೋಗುವಾಗ ಸೆರಗನ್ನ ಹಾಕೊಳ್ತಾ ಇದ್ರು. ಮತ್ತೆ ಪೂಜೆ ಮಾಡುವಾಗ ಕೂಡ ಸೆರಗನ್ನ ಅವ್ರು ಹಾಕೊಂಡೇ ಹಾಕೊಳ್ತಾರೆ ತಲೆಯ ಮೇಲೆ. ಓಕೆನಾ? ಕೆಲವರು ಚುನ್ನಿರಿಯನ್ನ ಹಾಕೊಳ್ತಾರೆ ಈಗಿನ ಸಮಯದಲ್ಲಿ. ಯಾಕೆ ಇದೆಲ್ಲ? ಯಾಕಂದ್ರೆ ಇಲ್ಲಿರುವಂತ ರಾಹು ಯಾವುದೇ ಕಾರಣಕ್ಕೂ ಎದ್ದು ನಿಲ್ಬಾರ್ದು, ಅಲ್ಲಿ ಕಂಟ್ರೋಲ್ ಆಗಿರ್ಬೇಕಾತ. ಅದಕ್ಕೋಸ್ಕರ ಈ ಒಂದು ಟೆಕ್ನಿಕ್ ಅನ್ನ ಅವ್ರು ಆಲ್ಮೋಸ್ಟ್ ಆಗಿ ಫಾಲೋ ಮಾಡಿರ್ತಾರೆ. ತುಂಬಾ ಒಳ್ಳೆ ರಿಸಲ್ಟ್ ಇದೆ ಸರ್ ಇದರ ಮುಖಾಂತರ. ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ನೀವು ಗೆಲ್ತೀರಾ. ಇನ್ನು ರಾಹು ಮಹಾರಾಜನನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕಾದ್ರೆ ಇನ್ನಿರುವಂತಹ ಉಪಾಯ ಬಂದು ಮೆಡಿಟೇಷನ್. ತುಂಬಾ ಮೆಡಿಟೇಷನ್ ಮಾಡ್ಬೇಕು, ಕಾಮ್ ಆಗಿರ್ಬೇಕು, ಕೂಲ್ ಆಗಿರ್ಬೇಕು. ಜಾತಕದಲ್ಲಿ ಏನಾಗುತ್ತೆ, ಜಾತಕದಲ್ಲಿ ಕುಜ ಮಹಾರಾಜ ಒಬ್ಬ ಇದ್ದಾನೆ, ಈತ ರಾಹುವನ್ನ ಆಲ್ಮೋಸ್ಟ್ ಕಂಟ್ರೋಲ್ ಮಾಡ್ತಾನೆ. ಚಂದ್ರ ಕೂಡ ರಾಹುವನ್ನ ಕಂಟ್ರೋಲ್ ಮಾಡ್ತಾನೆ, ಗುರು ಕೂಡ ರಾಹುವನ್ನ ಕಂಟ್ರೋಲ್ ಮಾಡ್ತಾನೆ. ಇಲ್ಲಿ ಏನಾಗುತ್ತೆ, ಯಾವಾಗ ನಮ್ಗೆ ಕೋಪ ಬರುತ್ತೆ ವಿಪರೀತ ರೀತಿಯಲ್ಲಿ, ಏನೋ ಕೋಪಿಷ್ಟರಾಗ್ಬಿಡ್ತೇವೆ, ತುಂಬಾ ಕೋಪ ಬರುತ್ತೆ. ಆ ಕೋಪದ ಕೋಪದ ಬರದಲ್ಲಿ ಏನೇನೋ ಕೆಲಸ ಕಾರ್ಯ ಮಾಡ್ತೇವೆ. ಕೆಲವರು ಚಾಕು ಚೂರಿ ಎಲ್ಲ ಯೂಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಹೊಡೆಯುವುದಕ್ಕೆ ಯೂಸ್ ಹೊಡೆಯುವುದಕ್ಕೆ ಮುಂದಾಗ್ತಾರೆ, ಎಲ್ಲ ಆಗ್ತಾರೆ.
ಸೊ ಇದರ ಅರ್ಥ ಏನು? ಕೋಪ ಬಂದದ್ದು ಮಾತ್ರ ಕುಜನಿಂದ, ಅದು ಓಕೆ, ಬಟ್ ಅದನ್ನ ಜಾಸ್ತಿ ಟ್ರಿಗರ್ ಮಾಡಿದ ಯಾರು? ರಾಹು ಮತ್ತೆ ಕೇತು. ಸೊ ಅಲ್ಲಿಂದಲೇ ಮರ್ಡರ್, ಅಲ್ಲಿಂದಲೇ ಸಮಸ್ಯೆಗಳು, ಅಲ್ಲಿಂದಲೇ ತೊಂದರೆಗಳನ್ನ ಅನುಭವಿಸಬೇಕಾದ ಅನಿವಾರ್ಯತೆ. ಅದಕ್ಕೋಸ್ಕರ ಎಷ್ಟು ಕಾಮ್ ಆಗಿರ್ತೀರಾ, ಎಷ್ಟು ಕೂಲ್ ಆಗಿರ್ತೀರಾ, ಎಷ್ಟು ಮೆಡಿಟೇಷನ್ ಮಾಡ್ತೀರಾ, ಎಷ್ಟು ಬೇರೆಯವ್ರಿಗೆ ಉಪಕಾರ ಮಾಡ್ತೀರಾ, ಎಷ್ಟು ಜವಾಬ್ದಾರಿಯನ್ನ ವಹಿಸ್ ವಹಿಸ್ಕೊಳ್ತೀರಾ. ಸೊ ಇದರ ಮುಖಾಂತರ ರಾಹು ಕೂಡ ಆಲ್ಮೋಸ್ಟ್ ಅಲ್ಲಿ ಶಾಂತನಾಗ್ಬಿಡ್ತಾನೆ, ನಿಮ್ಗೆ ತೊಂದರೆ ಕೊಡುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಆಗಿಬಿಡುತ್ತೆ. ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ಯಾರು ಕೂಡ ನೋಡ್ಬೋದು ಸರ್. ರಾಹು ಮಹಾರಾಜ ಬಂದು ಮೈಂಡ್ ಗೇಮ್. ಜಾತಕದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಆಶ್ಲೇಷ ನಕ್ಷತ್ರ ಅಂತ ಒಂದಿದೆ. ಈ ಆಶ್ಲೇಷ ನಕ್ಷತ್ರದ ಅಧಿದೇವತೆ ಬಂದು ನಾಗದೇವರು. ಅದಕ್ಕೋಸ್ಕರ ಆಶ್ಲೇಷ ಪೂಜೆಯನ್ನ ಮಾಡಿಸ್ಲಿಕ್ಕೆ ಹೇಳ್ತಾರೆ, ಮೈಂಡ್ ಕಾಮ್ ಆಗ್ಲಿಕ್ಕೆ, ಕೂಲ್ ಆಗ್ಲಿಕ್ಕೆ, ಅಥವಾ ಬುದ್ಧಿಯನ್ನ ಯೂಸ್ ಮಾಡ್ಲಿಕ್ಕೆ. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮ್ಗೆ. ಯಾಕಂದ್ರೆ ಆಶ್ಲೇಷ ನಕ್ಷತ್ರ ಅದು ಬಂದು ಬುಧನ ನಕ್ಷತ್ರ. ಹಾಗಾದ್ರೆ ಅಲ್ಲೆಲ್ಲೋ ಒಂದ್ ಕಡೆ ರಾಹುನ ಇಂಪ್ಯಾಕ್ಟ್ ಬರ್ತಾ ಉಂಟು, ಹುಚ್ಚರದರ ವರ್ತನೆ ಮಾಡ್ತಾ ಇದ್ದಾರೆ, ಅಥವಾ ಅವ್ರಿಗೆ ಅಷ್ಟು ಸಮಸ್ಯೆ ಉಂಟು, ಕೋರ್ಟ್ ಕಚೇರಿ ಅಲಿತಾ ಇದ್ದಾರೆ ಅಂದಾಗ ಆಶ್ಲೇಷ ಪೂಜೆ ಮಾಡಿಸುವುದು ಅತ್ಯುತ್ತಮವಾದ ಪರಿಹಾರ ಅಂತ ಹೇಳ್ದೇನೆ. ಖಂಡಿತ ಮಾಡಿ, ಯಾರು ಕೂಡ ನೋಡ್ಬೋದು, ತೊಂದರೆ ಇಲ್ಲ. ಇನ್ನೇನು ಪರಿಹಾರ ಮಾಡ್ಕೊಳ್ಳುವುದು ಮನೆಯಲ್ಲಿ? ನಾನು ಹೇಳ್ದೇನೆ, ರಾಹು ಅಂದ್ರೆ ಗೊಜಲು ಗೊಜಲು ಏನೇ ಇದ್ರು ಕೂಡ ಎಲ್ಲ ಅಸ್ತವ್ಯಸ್ತವಾಗಿರುವಂತದ್ದು ರಾಹು. ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಅಸ್ತವ್ಯಸ್ತವಾಗಿರುವಂತದ್ದು ಏನಿದೆ, ಎಲ್ಲೆಲ್ಲ ಕಚರ ಜಮಾ ಮಾಡಿ ಇಟ್ಟಿರ್ತೀರಾ, ಡಂಪ್ ಮಾಡ್ಕೊಂಡು ಇಟ್ಟಿರ್ತೀರಾ, ಹಳೆ ವಸ್ತುಗಳನ್ನ ಇಟ್ಟಿರ್ತೀರಾ, ಅಥವಾ ಮೊಬೈಲ್, ಹಳೆಯ ಮೊಬೈಲ್, ಹಳೆಯ ಬ್ಯಾಟ್ರೀಸ್ ಗಳನ್ನ ಮನೆಯಲ್ಲಿ ಇಟ್ಕೊಂಡಿರ್ತೀರಾ. ದಯವಿಟ್ಟು ಅದನ್ನ ಮನೆಯಿಂದ ಹೊರಗೆ ಹಾಕಿ ಅಂತ ಹೇಳ್ತೇನೆ. ಇದರ ಮುಖಾಂತರ ರಾಹುವಿನ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗುತ್ತೆ, ಚಿಂತೆ ಮಾಡುವಂತಾಗತ್ತೆ ಇಲ್ಲ. ಮನೆಯನ್ನು ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೀರಾ, ಆನಂತರ ನಿಮ್ಮ ಟಾಯ್ಲೆಟ್ ಬಾತ್ರೂಮ್ ಅನ್ನ ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೀರಾ, ಅಷ್ಟು ಒಳ್ಳೆ ರಿಸಲ್ಟ್ ಅನ್ನ ರಾಹು ಮಹಾರಾಜ ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ. ಆನಂತರ ನಿಮ್ಮ ಟಾಯ್ಲೆಟ್ ನ ಒಳಗಡೆ ಏನಾದ್ರು ರೆಡ್ ಕಲರ್ ನ ಟೈಲ್ಸ್ ಇದ್ದಾಗ ಅದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ಸರ್. ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಎಲ್ಲಿ ಕೂಡ ಟಾಯ್ಲೆಟ್ ನ ಒಳಗಡೆ, ಬಾತ್ರೂಮ್ ನ ಒಳಗಡೆ ರೆಡ್ ಕಲರ್ ಟೈಲ್ಸ್ ಇರಬಾರ್ದು. ಇದು ದೊಡ್ಡ ಸಮಸ್ಯೆಯನ್ನು ಕ್ರಿಯೇಟ್ ಮಾಡುತ್ತೆ, ದುಡ್ಡಿನ ವಿಚಾರ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ನಿಮ್ಗೆ. ಕೆಲಸ ಕಾರ್ಯಗಳನ್ನ ಕೊನೆ ಹಂತದಲ್ಲಿ, ಕೊನೆ ಹಂತದವರೆಗೆ ಬಂದು ಬಂದು ಕೆಲಸ ಆಗದಂತೆ ಮಾಡಿಬಿಡುತ್ತೆ ಈ ಒಂದು ರೆಡ್ ಕಲರ್ ನಿಮ್ಮ ಬಾತ್ರೂಮ್ ನ ಒಳಗಡೆ ಏನಾದ್ರು ನೀವು ಇಟ್ಟಿದ್ರೆ ಮೊದಲು ಅದನ್ನ ರಿಮೂವ್ ಮಾಡಿ ಕ್ರೀಮ್ ಕಲರ್ ಟೈಲ್ಸ್ ಗೆ ಅದನ್ನ ಕನ್ವರ್ಟ್ ಮಾಡಿ ಸರ್. ಇದರ ಮುಖಾಂತರ ರಾಹುವಿನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳಿಂದ, ಸಮಸ್ಯೆಗಳಿಂದ ಡೆಫಿನೆಟ್ ಆಗಿ ನೀವು ಮುಕ್ತರಾಗ್ಬಿಡ್ತೀರಾ. ಇನ್ನು ರಾಹು ಅಂದ್ರೆ ಸಫಾಯಿ ಕರ್ಮಚಾರಿ, ಅಂದ್ರೆ ಈ ಒಂದು ಡ್ರೈನೇಜ್ ಕ್ಲೀನ್ ಮಾಡುವವರು ಬರ್ತಾರೆ, ಆ ನಂತರ ರಸ್ತೆ ಗುಡಿಸುವವರು ಬರ್ತಾರೆ ಬೆಳಗಿನ ಹೊತ್ತು, ಆ ನಂತರ ನಿಮ್ಮ ಮನೆ ಕಸ ತಗೊಂಡೋಗ್ಲಿಕ್ಕೆ ಬರ್ತಾರೆ ಇದರಲ್ಲಿ ಹಾಕಿ, ಓಕೆನಾ. ಈ ಡ್ರೈನೇಜ್ ಕ್ಲೀನ್ ಮಾಡೋರು, ಸೀವೇಜ್ ಕ್ಲೀನ್ ಮಾಡುವವರು. ತೋ ಇವರಿಗೆ ನೀವು ಏನ್ ಮಾಡ್ಬೇಕು, ಶನಿವಾರ ದಿವಸ ಒಂದಷ್ಟು ದುಡ್ಡು ನಿಮ್ಮ ಕೈಯಲ್ಲಿದ್ದ ಒಂದಷ್ಟು ಹಣ, ಮತ್ತೆ ಸ್ವಲ್ಪ ಟೀ ಪೌಡರ್, ಒಂದು ಅರ್ಧ ಕಿಲೋನೋ ಒಂದು ಕಿಲೋನೋ ಟೀ ಪೌಡರ್ ಅವ್ರಿಗೆ ಕೊಟ್ಟು ಬಿಡ್ಬೇಕು ಸರ್. ಅವಾಗ ರಾಹುವಿನ ಬ್ಯಾಡ್ ಇಂಪ್ಯಾಕ್ಟ್ ಅಲ್ಲಿಂದಲೇ ಹೊರಟೋಗುತ್ತೆ. ಅವ್ರು ಖುಷಿ ಆಗ್ಬಿಟ್ರು, ನಿಮ್ಮ ರಾಹು ಸ್ಯಾಟಿಸ್ಫೈಡ್ ಆಗ್ಬಿಟ್ಟ. ಈಗ ಯಾರಿಗೆಲ್ಲ ಕೋರ್ಟ್ ಕಚೇರಿ ಕೇಸ್ ಇದೆ, ಯಾರಿಗೆಲ್ಲ ಬಾರಿ ಬಾರಿಗೆ ಕೋರ್ಟಿಗೆ ಹೋಗ್ಬೇಕಾಗುತ್ತೆ, ಯಾರೋ ದಾವೆ ಹಾಕಿ ಬಿಟ್ಟಿದ್ದಾರೆ ನಿಮ್ಮ ಮೇಲೆ, ಅಥವಾ ಖುದ್ದು ನೀವೇ ಹಾಕಿ ಒದಾಡ್ಕೊಂಡಿದ್ದೀರಾ, ಅಥವಾ ಯಾರಿಗೂ ದುಡ್ಡು ಕೊಟ್ಟು ಸತಾಯಿಸ್ತಾ ಇದ್ದಾರೆ, ಅದು ಪ್ರಾಬ್ಲಮ್ ಆಗ್ತಾ ಉಂಟು. ಸೊ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ. ಇದು ಅತ್ಯುತ್ತಮವಾದ ರಿಸಲ್ಟ್ ಅನ್ನ ಕೊಡೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಒಂದು ಬಾರಿ ಮಾಡುವುದಲ್ಲ, ರಿಪೀಟ್ ರಿಪೀಟ್ ಇದನ್ನ ಮಾಡ್ಕೊಳ್ತಾ ಹೋಗ್ಬೇಕು. ಶನಿವಾರ ದಿವಸ ಮಾಡ್ಬೇಕು, ಅತ್ಯುತ್ತಮವಾದ ರಿಸಲ್ಟ್ ಅನ್ನ ಅನುಭವಿಸ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ದಯವಿಟ್ಟು ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ಗೆಲುವು ನಿಮ್ಮದಾಗುತ್ತೆ. ಆನಂತರ ನೀವೇನ್ ಮಾಡ್ಬೇಕು ಸರ್, ಸ್ವಲ್ಪ ಕಪ್ಪು ಉದ್ದನ್ನ ದಾನ ಮಾಡ್ಬೋದು ಶನಿವಾರ ದಿವಸ. ಆನಂತರ ಈ ಊದುಬತ್ತಿ ಇದೆ, ಊದುಬತ್ತಿ ಇದೆ, ಆನಂತರ ಧೂಪ್ ಸ್ಟಿಕ್ ಬರುತ್ತೆ, ಇದನ್ನ ಯಾರಿಗಾದ್ರೂ ಡೊನೇಟ್ ಮಾಡಿ. ಇದರ ಮುಖಾಂತರ ಕೂಡ ರಾಹುವನ್ನ ಸ್ಯಾಟಿಸ್ಫೈಡ್ ಮಾಡ್ಲಿಕ್ಕೆ ನಿಮ್ಗೆ ಅದು ಸಹಾಯ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡುತ್ತೆ.
ರಾಹು ನಿಮ್ಗೆ ತುಂಬಾ ತೊಂದರೆ ಕೊಡುವಂತದ್ದು, ಮೋಸ ಮಾಡಿಸುವಂತಹ ಒಂದು ಸಮಯ ಬಂದು ನಿಮ್ಮ ರಾಹು ದಶೆ ನಡೆದಾಗ, ರಾಹು ಭುಕ್ತಿ ನಡೆದಾಗ ಅದಾಗುತ್ತೆ. ಅಥವಾ ಕೆಲವೊಂದ್ ಬಾರಿ ಏನಾಗಿದೆ, ನಿಮ್ಮ ನಲ್ವತ್ತರಿಂದ ನಲವತ್ತೊಂಬತ್ತರ ವಯಸ್ಸು ನಡೆದಾಗ, ನಲವತ್ತೊಂದು, ನಲವತ್ತೆರಡು, ನಲವತ್ಮೂರು ಹಾಗೆ ನಲವತ್ತೊಂಬತ್ತರವರೆಗೆ ಈ ಸಮಯದಲ್ಲಿ ಮೋಸ ಹೋಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ ಸರ್. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಒಂದು ನೂರು ಜನರನ್ನು ಒಟ್ಟು ಹಾಕಿದಾಗ ನಲವತ್ತರಿಂದ ನಲವತ್ತೊಂಬತ್ತರಲ್ಲಿ ಯಾರೆಲ್ಲ ಆಗಿ ಹೋಗಿದ್ದಾರೆ ಅವರನ್ನ ನೋಡಿದಾಗ ಎಪ್ಪತ್ತೈದರಿಂದ ಎಂಬತ್ತು ಮಂದಿ ಯಾವುದೋ ಒಂದು ರೂಪದಲ್ಲಿ ಮೋಸ ಹೋಗಿರ್ತಾರೆ ಆ ಸಮಯದಲ್ಲಿ. ಅದು ರಿಲೇಶನ್ಶಿಪ್ ಇರ್ಬೋದು, ದುಡ್ಡಿನ ವಿಚಾರ ಇರ್ಬೋದು, ಆರೋಗ್ಯದ ಸಮಸ್ಯೆ ಬಂದು ಹಾಸ್ಪಿಟಲ್ಗೆ ಸುರಿದು ಇರ್ಬೋದು, ಅಥವಾ ಹಣವನ್ನು ಹಾಗೇನೆ ಕಳ್ಕೊಂಡದ್ದು ಇರ್ಬೋದು, ಇನ್ವೆಸ್ಟ್ಮೆಂಟ್ ಮಾಡಿ ಹೋಗಿದ್ದಿರ್ಬೋದು, ಯಾರಿಗೂ ಹಣಕಾಸು ಕೊಟ್ಟು ಹೋಗಿದ್ದಿರ್ಬೋದು, ಅಥವಾ ಕೆಲವೊಂದು ಬಾರಿ ಈ ಚೀಟ್ ಚಿಟ್ ಫಂಡ್ ಎಲ್ಲ ಹಾಕಿರ್ತಾರೆ, ಚೀಟಿ ಚೀಟಿ ಹಾಕಿ ಅದರಿಂದ ಕೂಡ ಹಣ ಹೊರಟೋಗಿರ್ಬೋದು. ಓವರ್ ಆಲ್ ನಿಮ್ಗೆ ನಲ್ವತ್ತರಿಂದ ನಲವತ್ತೊಂಬತ್ತರಲ್ಲಿ ರಾಹು ನಿಮ್ಗೆ ಒಂದಷ್ಟು ತನ್ನ ಪ್ರಭಾವವನ್ನು ಬೀರ್ಲಿಕ್ಕೆ ಪ್ರಯತ್ನ ಅಂತೂ ಮಾಡ್ತಾನೆ ಸರ್. ಬಟ್ ಯಾವಾಗ ಬುದ್ಧಿಯನ್ನ ಯೂಸ್ ಮಾಡ್ಕೊಳ್ತೀರಾ, ಬುಧನನ್ನ ಯೂಸ್ ಮಾಡ್ಕೊಳ್ತೀರಾ, ಅದಂತ ಸಮಸ್ಯೆಯನ್ನ ಕ್ರಿಯೇಟ್ ಡೆಫಿನೆಟ್ ಆಗಿ ಮಾಡಲ್ಲ ಸರ್. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಯಾರಿಗೆಲ್ಲ ಫೋರ್ಟಿ ಟು ಫೋರ್ಟಿ ನೈನ್ ಅಲ್ಲಿ ರಾಹು ಮಹಾರಾಜ ತನ್ನ ಒಂದು ಪ್ರಭಾವನ ಬೀರಿದ್ದಾನೆ, ನೀವು ಮೋಸ ಹೋಗಿದ್ದೀರಾ, ಖಂಡಿತ ನಿಮ್ಗೆ ಗೊತ್ತಾಗುತ್ತೆ. ಪರಿಹಾರಗಳನ್ನ ಆಲ್ರೆಡಿ ಹೇಳಿಕೊಟ್ಟಿದ್ದೇನೆ, ಅದನ್ನ ದಯವಿಟ್ಟು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಗೆದ್ದು ಬಿಡ್ತೀರಾ. ಇನ್ನು ನಾಗದೋಷ ಉಳ್ಳುವವರು, ರಾಹುವಿನ ತೊಂದರೆ ಇರುವವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಪೂಜೆ ಸಲ್ಲಿಸಬಹುದು. ಯಾರಾದ್ರೂ ಹೇಳಿದ್ದಾರೆ ಸರ್ಪ ಸಂಸ್ಕಾರ ಮಾಡಿಸಿಕೆ, ಅದನ್ನ ಮಾಡಿಸ್ಬೋದು. ಆಶ್ಲೇಷ ಪೂಜೆ ಹೇಳಿದ್ದಾರೆ, ಅದನ್ನ ಖಂಡಿತ ಮಾಡಿಸ್ಬೋದು, ಏನು ತೊಂದರೆ ಇಲ್ಲ. ಆನಂತರ ನೀವೇನ್ ಮಾಡ್ಬೇಕು, ಎಲ್ಲಿ ನಾಗದೇವರ ಸಾನ್ನಿಧ್ಯ ಉಂಟು ಅಲ್ಲಿ ಪ್ರತಿ ಪಂಚಮಿಗೆ ಅಭಿಷೇಕ ಮಾಡಿಸುವುದು ಅತ್ಯುತ್ತಮದ ಲಕ್ಷಣ ಅಂತ ಹೇಳ್ತೇನೆ. ಅಲ್ಲಿ ಎಲ್ಲೊಂದ್ ಕಡೆ ಎಳ್ನೀರು, ಆನಂತರ ಅಭಿಷೇಕ, ಹಾಲಿನಿಂದ ಅಭಿಷೇಕ, ಅಲ್ಲಿ ಯಾರಾದ್ರೂ ಇದ್ರೆ ಅವ್ರ ಹತ್ರ ಮಾಡಿಸಿ ಅಂತ ಹೇಳ್ತೇನೆ ಪ್ರತಿ ಬಾರಿ ಕೂಡ. ಅಥವಾ ನಮ್ಮ ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮೂಲ ನಾಗ ಅಂತ ಇರ್ತದೆ, ಆ ಮೂಲ ನಾಗದೇವರಲ್ಲಿಗೆ ಹೋಗಿ ಕೂಡ ಪ್ರಾರ್ಥನೆ ಮಾಡ್ಕೊಂಡು ಬರುವುದು, ಅದಕ್ಕೆ ಬೇಕಾದಂತೆ ಅಭಿಷೇಕ ಮಾಡಿಸುವುದು, ಇದು ಅತ್ಯುತ್ತಮವಾದ ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡುತ್ತೆ ಸರ್. ಯಾರು ಬೇಕಾದ್ರೂ ಇದನ್ನ ಟ್ರೈ ಮಾಡಿ ನೋಡ್ಬೋದು, ಗೆಲುವು ನಿಮ್ಮದಾಗುತ್ತೆ. ಇನ್ನು ಅಪರಿಚಿತ ವ್ಯಕ್ತಿಗಳು ಅಂತ ಏನಿರ್ತದೆ ಅದು ರಿಲೇಟೆಡ್ ಟು ರಾಹು. ನಿಮ್ಮ ಇನ್ಲಾಸ್ ಅಂದ್ರೆ ಅತ್ತೆ ಮನೆ ಇರುವವರು ಅದೆಲ್ಲ ರಿಲೇಟೆಡ್ ಟು ರಾಹು. ಹಾಗಾದ್ರೆ ಅಪರಿಚಿತ ವ್ಯಕ್ತಿಗಳ ಜೊತೆಗೆ ಮಾತಾಡುವಾಗ, ವ್ಯವಹಾರ ಮಾಡುವಾಗ ಜಾಗರೂಕರಾಗಿರ್ಬೇಕು. ಫಾರಿನರ್ ಜೊತೆಗೆ ಮಾತಾಡುವಾಗ, ವ್ಯವಹಾರ ಮಾಡುವಾಗ ಜಾಗರೂಕರಾಗಿರ್ಬೇಕು. ಇಲ್ಲಾಂದ್ರೆ ಫಾರಿನ್ ರಿಲೇಟೆಡ್ ಪ್ರಾಬ್ಲಮ್ ಆಗುತ್ತೆ. ಯಾರೋ ಯಾವಾಗ ನಿಮ್ಗೆ ರಾಹು ಆಕ್ಟಿವೇಟ್ ಆಗ್ತಾನೆ, ಮೇ ಬಿ ಈ ಒಂದು ಸಂದರ್ಭದಲ್ಲಿ ನೋಡಿ ಎಷ್ಟೆಲ್ಲ ಫ್ರಾಡ್ ಆಗುತ್ತೆ. ಫಾರಿನ್ ಇಂದ ಕರೆ ಬರುತ್ತೆ, ಯಾರೋ ಹುಡುಗಿ ಮಾತಾಡ್ತಾಳೆ ಹೀಗೆ ಅಂತ, ಮತ್ತೆ ನಾನು ಎಲ್ಲೋ ಈ ಆ ವಿಮಾನ ನಿಲ್ದಾಣದಲ್ಲಿ ಇದ್ದೇನೆ, ನನ್ನ ಕಸ್ಟಮ್ ಅಧಿಕಾರಿಗೆ ಬಿಡ್ತಾ ಇಲ್ಲ, ಇಂತಿಷ್ಟು ಹಣ ಬೇಕು ನಂಗೆ ಟ್ರಾನ್ಸ್ಫರ್, ಇದೆಲ್ಲ ಹೇಳಿ ಮಂಗ ಮಾಡುವಂತದ್ದು ಇರ್ತದೆ. ರಾಹುವಿನ ಇಂಪ್ಯಾಕ್ಟ್ ಅಲ್ಲಿ ಇದಾಗುತ್ತೆ ನಿಮ್ಗೆ. ಎಲ್ಲೊಂದ್ ಕಡೆ ನಿಮ್ಮ ಜಾತಕದಲ್ಲಿ ಧನಸ್ಥಾನದಲ್ಲಿ ರಾಹು ಇದ್ದಾನೆ, ಅಥವಾ ಸೆವೆಂತ್ ಹೌಸ್ ಅಲ್ಲಿ ರಾಹು ಇದ್ದಾನೆ, ಶುಕ್ರ ದಶೆ ನಡೀತಾ ಉಂಟು, ಅಥವಾ ನಿಮ್ಮ ವಯಸ್ಸು ನಲವತ್ತರಿಂದ ನಲವತ್ತೊಂಬತ್ತು ಅಥವಾ ಅರವತ್ತರಿಂದ ಅರವತ್ತೊಂಬತ್ತು ನಡೀತಾ ಉಂಟು. ಈ ಸಮಯದಲ್ಲಿ ಈ ಮೋಸಗಳಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಸರ್. ಅರ್ಥ ಮಾಡ್ಕೊಂಡು ನೀವು ಗೆದ್ದು ಬಿಡ್ತೀರಾ, ತೊಂದರೆ ಇಲ್ಲ. ಅದಕ್ಕೋಸ್ಕರ ಯಾವುದೇ ಒಂದು ರೂಪದಲ್ಲಿ ಪ್ರಿಕಾಷನ್ ತಗೊಳ್ಬೇಕಾಗುತ್ತೆ, ಬುದ್ಧಿಯನ್ನ ಯೂಸ್ ಮಾಡ್ಲೇಬೇಕಾಗುತ್ತೆ. ಯಾವುದೇ ಒಂದು ಮನೆ ಮಾಡುವಾಗ ಯಾವ ರೀತಿ ಮನೆಗೆ ಪ್ಲಾನ್ ಅನ್ನ ಮಾಡ್ಕೊಂಡು ನಾವು ಮುಂದುವರಿತೇವೆ, ಅದೇ ತರ ಪ್ರತಿಯೊಂದು ಕೆಲಸ ಮಾಡುವಾಗ ಕೂಡ ಅಷ್ಟು ಪ್ಲಾನಿಂಗ್ ಅನ್ನ ಮಾಡ್ಕೊಂಡು ಮುಂದುವರಿಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ಇಲ್ಲಾಂದ್ರೆ ರಾಹು ಎಂಟ್ರಿ ಮಾಡಿ ನಮ್ಮನ್ನ ಬರ್ಬಾದ್ ಮಾಡೋದ್ರಲ್ಲಿ ಡೌಟೇ ಇಲ್ಲ ಸರ್.
ಈ ಆನ್ಲೈನ್ ಫ್ರಾಡ್ ಎಲ್ಲ ಯಾಕೆ ಆಗುತ್ತೆ? ಯಾಕಂದ್ರೆ ಬುದ್ಧಿಯನ್ನು ಯೂಸ್ ಮಾಡಿಲ್ಲ. ಇಷ್ಟೆಲ್ಲ ಕಂಪ್ಲೇಂಟ್ ಬರ್ತಾವ್, ಇಷ್ಟೆಲ್ಲ ಗೊತ್ತಿದೆ, ಬುದ್ಧಿನೇ ಯೂಸ್ ಮಾಡಿಲ್ಲ, ಬುದ್ಧಿನೇ ಉಪಯೋಗ ಮಾಡಿಲ್ಲ, ಹೆದರ್ಕೊಂಡ್ ಬಿಟ್ರಿ ನೀವು, ಅವ್ರು ಹೆದರ್ಸ್ಬಿಟ್ರು ನಿಮ್ಮನ್ನ, ಸೊ ನೀವು ಫ್ರಾಡ್ ಆಗ್ಬಿಟ್ರಿ. ಈಗ ಬುದ್ಧಿಯನ್ನ ಯೂಸ್ ಮಾಡಿದ್ರೆ ಫ್ರಾಡ್ ಆಗುವಂತ ಸಾಧ್ಯತೆ ಇಲ್ಲ ತಾನೆ? ಅದಕ್ಕೆ ಹೇಳ್ತೀನಿ, ಬುಧನನ್ನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಂ ರಂ ರಾಹುವೇ ನಮಃ ಈ ಮಂತ್ರವನ್ನ ಪ್ರತಿದಿನ ಚಾಂಟ್ ಮಾಡಿ, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಚಾಂಟ್ ಮಾಡಿ, ತುಂಬಾ ಫೇವರಬಲ್ ರಿಸಲ್ಟ್ ಬರುತ್ತೆ. ಆನಂತರ ಯಾರಿಗೆಲ್ಲ ಕೋರ್ಟ್ ಕಚೇರಿ ಕೇಸ್ ಇದೆ, ನಾನು ಪರಿಹಾರ ಮೊದಲೇ ಹೇಳಿದ್ದೇನೆ, ದಯವಿಟ್ಟು ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಅದರ ಜೊತೆಗೆ ದುರ್ಗಾ ಸಪ್ತಶತಿಯನ್ನ ಪ್ರತಿದಿನ ಕೇಳಿಸ್ಕೊಳ್ಳಿ ಅಥವಾ ಪಠನೆ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಕೋರ್ಟ್ ಕಚೇರಿ ಕೇಸಿಂದ ಕೂಡ ನೀವು ಬಚಾವಾಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಹನುಮಾನ್ ಚಾಲೀಸಾದ ಪಠನೆ is much better ಅಂತ ಹೇಳ್ತೇನೆ. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಸಾಧ್ಯ ಆದ್ರೆ ಹನುಮಾನ್ ಚಾಲೀಸಾದ ಪಠನೆ ಮಾಡಿ. ಇಪ್ಪತ್ತೊಂದು ಬಾರಿ ಪಠನೆ ಮಾಡ್ಲಿಕ್ಕಾದ್ರೆ ತುಂಬಾನೇ ಫೇವರಬಲ್ ಆಗುತ್ತೆ. ಇಲ್ಲ ಅಂದ್ರೆ ಹನ್ನೊಂದು ಬಾರಿ ಮಾಡಿ, ಇಲ್ಲ ಅಂದ್ರೆ ಒಂದು ಬಾರಿ ಆದ್ರೂ ಮಾಡಿ ಸರ್, ಇಲ್ಲ ಅಂದ್ರೆ ಮೂರು ಬಾರಿ ಆದ್ರೂ ಮಾಡಿ, ಪರವಾಗಿಲ್ಲ. ಹನುಮಾನ್ ಚಾಲೀಸ ಪಠನೆ ಮತ್ತೆ ದುರ್ಗಾ ಸಪ್ತಶತಿ ಕೋರ್ಟ್ ಕಚೇರಿ ಕೇಸ್ ಇದ್ದಾಗ ಇದನ್ನ ಮಾಡಿ ನೋಡಿ ಸರ್, ಗೆಲುವು ಖಂಡಿತ ನಿಮ್ಮದಾಗುತ್ತೆ. ಓವರ್ ಆಲ್ ಹೇಳ್ಬೇಕಾದ್ರೆ ನಿಮ್ಮ ಜ್ಞಾನವನ್ನ ಹೆಚ್ಚು ಮಾಡ್ಕೊಳ್ಳಿ, ಬುದ್ಧಿಯನ್ನ ತೀಕ್ಷ್ಣಗೊಳಿಸಿ, ಪ್ರತಿಯೊಂದರಲ್ಲಿ ಕೂಡ ಮುಂದಾಲೋಚನೆಯನ್ನ ವಹಿಸಿ, ಪೇಪರ್ ವರ್ಕ್ ಮಾಡ್ಕೊಂಡು ಹೋಗಿ, ಪ್ಲಾನಿಂಗ್ ಮಾಡ್ಕೊಂಡು ಕೆಲಸ ಮಾಡಿ. ನಾಗದೋಷ ಎಂಬುದು ನಿಮ್ಮ ಹತ್ತಿರ ಕೂಡ ಸುಳಿಯೋಲ್ಲ ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಆ ವಿಡಿಯೋ ಲೆಂತ್ ಆದ್ರೆ ಯಾರು ನೋಡಲ್ಲ, ಇದು ಪರಿಸ್ಥಿತಿ, ಓಕೆನಾ? ಸೊ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೀನಿ ಸರ್. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.